AKASHVANI DHARWAD. ಇಂದಿನ ಕಾರ್ಯಕ್ರಮದಲ್ಲಿ ರೈತ ಉತ್ಪಾದಕ ಕಂಪನಿಯಲ್ಲಿ ಅನುಭವ ಹಾಗೂ ಸುಸ್ಥಿರ ವ್ಯವಸಾಯ ಈ ಕುರಿತು ವಿವೇಕಾನಂದ್ ಮಲ್ಲಪ್ಪ ಅಥಣಿ ಅವರೊಡನೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇವತ್ತು ನಮ್ಮ ರೈತರ ಒಂದು ಮುಖದೊಳಗ ನಗು ಬರಬೇಕು, ರೈತರು ತಮ್ಮ ಒಂದು ಬೆಳೆಗೆ ತಕ್ಕಂತೆ ಬೆಲೆಯನ್ನು ಪಡ್ಕೊಳ್ಬೇಕು, ಹಾಗೆಯೇ ಸ್ವಾವಲಂಬಿ ಜೀವನ ನಡೆಸಬೇಕು, ಮತ್ತು ಅವರ ಒಂದು ಆದಾಯ ದುಪ್ಪಟ್ಟಾಗಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಸಾಕಷ್ಟು ಹಲವಾರು ಯೋಜನೆಗಳನ್ನು ಹಾಕೊಂಡಿದೆ. ಅದರೊಳಗೆ ಬರುವಂಥದ್ದು ರೈತ ಉತ್ಪಾದಕ ಕಂಪನಿಗಳು. ಕೇಂದ್ರ ಸರ್ಕಾರವೇ ರೈತರಿಗೆ ಒಂದು ಕಂಪನಿಯನ್ನ ತೆಗಿಲಿಕ್ಕೆ ಪ್ರೋತ್ಸಾಹ ಮಾಡ್ತದೆ ಮತ್ತು ಅದಕ್ಕೊಬ್ಬರು CEO ಅನ್ನು ಮಾಡಿ, ಅಂದ್ರೆ ಈ ಒಂದು ಉತ್ಪಾದಕ ಕಂಪನಿಯ ಕೆಲಸಗಳನ್ನ ನಿರ್ವಹಿಸುವಂತ ಕೆಲಸವನ್ನು ಮಾಡ್ತದೆ. ಈಗ ನೋಡಿದ್ರೆ ರೈತರ ಒಂದು ಬದುಕು ಸಾಕಷ್ಟು ಸವಾಲುಗಳಿಂದ ಕೂಡಿದೆ. ಅವರಿಗೆ ರೈತರಿಗೆ ಈಗ ಸದ್ಯಕ್ಕೆ ಸಾವಯವ ಕೃಷಿ ಮಾಡೋದು ಗೊತ್ತಿಲ್ಲ, ಯಾಕಂದ್ರೆ ಎತ್ತುಗಳು ಸಿಗ್ತಾ ಇಲ್ಲ, ಎತ್ತುಗಳು ಇದ್ರೆ ಜೊತೆ ಕೆಲಸ ಮಾಡೋರಿಲ್ಲ. ಹೀಗಾಗಿ ಯಂತ್ರಗಳ ಮೇಲೆ ಅವಲಂಬಿತ ಆಗಿದ್ದಾರೆ. ಆ ಭೂಮಿಯ ಮಣ್ಣು ಏನಿದೆಲ್ಲ ಹದವಾಗಿ ಇಟ್ಕೊಳ್ಳೋಕೆ ಬಹಳ ಕಷ್ಟ ಆಗಿದೆ. ರಾಸಾಯನಿಕಗಳ ಉಪಯೋಗ ಜಾಸ್ತಿ ಆಗಿದೆ ಮತ್ತು ಅದು ಒಂದು ಇಳುವರಿ ಮೇಲೆ ಪರಿಣಾಮ ಆಗ್ತದೆ. ಮತ್ತು ಬಂದಂತಹ ಒಂದು ದವಸ ಧಾನ್ಯಗಳು ರಾಸಾಯನಿಕ ಯುಕ್ತವಾಗಿರೋದ್ರಿಂದ ಸಾರ್ವಜನಿಕರು ಕೂಡ ಅದು ಸಾಕಷ್ಟು ತೊಂದರೆಯನ್ನು ಉಂಟು ಮಾಡಿದೆ. ಈ ಸವಾಲುಗಳನ್ನು ಹೇಗೆ ಎದುರಿಸಬೇಕು, ಇದಕ್ಕೆಲ್ಲ ಒಂದು ಸಮಗ್ರ ಒಂದು ಉಪಾಯ ಮಾಡಬೇಕು ಅಂತಂದ್ರೆ ಈ ಥರ ನಮ್ಮದೇ ಆದ ಒಂದು ಸಂಘ ಸಂಸ್ಥೆ ಇದ್ದಾಗ ರೈತರು ಮತ್ತು ಸಾರ್ವಜನಿಕರ ಬಗ್ಗೆ ಒಂದು ಕಾಳಜಿಯನ್ನ ಮಾಡಲಿಕ್ಕೆ ಉಪಕ್ರಮ ತೆಗೆದುಕೊಳ್ಳಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಆ ರೈತ ಉತ್ಪಾದಕ ಕಂಪನಿಗಳು ಬಹಳ ಯಶಸ್ವಿಯಾಗಿ ಎಷ್ಟೋ ಕಡೆ ಕೆಲಸ ನಿರ್ವಹಿಸ್ತಾ ಇದ್ದಾವೆ. ಇವತ್ತು ನಮ್ಮ ಜೊತೆಗೆ ವಿವೇಕಾನಂದ ಮಲ್ಲಪ್ಪ ಅಥಣಿಯವರಿದ್ದಾರೆ. ಅವರು ಮುಧೋಳ ಮತ್ತು ಬೀಳಿಗೆಯ ರೈತ ಉತ್ಪಾದಕ ಕಂಪನಿಗಳ CEO ಆಗಿ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಾಕಷ್ಟು ವಿಸ್ತೃತವಾದ ಅನುಭವದ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ವಿವೇಕಾನಂದ ಅವರೇ, ಸ್ವಾಗತ ಸುಸ್ವಾಗತ.
ನಮಗೂ ನಮಸ್ಕಾರ ಸರ್.
ನಮ್ಮ ಆಕಾಶವಾಣಿಗೆ ಬಂದಿರಿ, ತಾವು ಕೂಡ ರೈತರಿದ್ದೀರಿ, ಜೊತೆಗೇನೆ ಈ ರೈತ ಉತ್ಪಾದಕ ಕಂಪನಿ ನಡೆಸ್ಕೊಂಡು ಬಂದಂತವ್ರು. ಈಗ ರೈತರ ಒಂದು ಸ್ಥಿತಿಗತಿಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಸರ್, ಮೊಟ್ಟ ಮೊದಲು ರೈತರ ಸ್ಥಿತಿಗತಿಗಳ ಬಗ್ಗೆ ಅಂತಂದ್ರೆ ರೀ, ನಮ್ಮ ರೈತರ ಇವತ್ತಿನ ನಾವು ಅವ್ರ ಬಗ್ಗೆ ನೋಡಿದ್ರೆ ರೀ, ಸಾವಯವ ಕೃಷಿಯನ್ನು ಮಾಡಬೇಕು ಅಂತಕ್ಕಂಥ ಸರ್ ಅವರ ಭಾವನೆಗಳಿಲ್ಲ. ಸಾವಯವ ಕೃಷಿ ಮಾಡಬೇಕು, ಭೂಮಿಯನ್ನು ಉಳಿಸ್ತಕ್ಕಂಥ ಸರ್ ನಾವು ರೈತರಲ್ಲಿ ಭಾವನೆಗಳಿಲ್ರಿ. ರಾಸಾಯನಿಕ ಗೊಬ್ಬರಗಳಿಂದ ಭೂಮಿಗಳು ಸರ್ ಎಲ್ಲ ತಮ್ಮ ಇಳುವರಿಯನ್ನು ಕಳ್ಕೊಂಡವ್ರಿ. ಸಾಮಾನ್ಯವಾಗಿ ನಾನು ನೋಡಿದ ಪ್ರಕಾರ ನೋಡಿದ್ರೆ ಸರ್, ಈಗ ತಿಪ್ಪಿಕತ್ತವನ್ನು ಕಡಿತಕ್ಕಂಥ ರೈತರು ಸರ್ ಯಾರೂ ಇಲ್ಲ. ಮಾರುಕಟ್ಟೆಗೆ ಹೋಗುದ್ರಿ, ರಾಸಾಯನಿಕ ಗೊಬ್ಬರ ತರೋದು, ಅದನ್ನ ಬೆಳೆಗೆ ಒಯ್ಯುದ್ರಿ. 60ರಿಂದ 70 ಇಳುವರಿ ಕಬ್ಬು ಒಂದು ವರ್ಷಕ್ಕೆ ಬರೋ ಸಂದರ್ಭದಲ್ಲಿ 30 ಟನ್ ಬೆಳೀತಕ್ಕಂಥ ಇವತ್ತು ರೈತರು ಇದ್ದಾರೆ ಸರ್. ಇವತ್ತು ಅದು ಬಹಳ ನನಗೆ ಮನಸ್ಸಿಗೆ ಬೇಜಾರು ಅನಿಸ್ತದೆ ರೀ. ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇಲ್ಲ ಇಲ್ಲ ಸರ್. ಯಾವ ಹೆಚ್ಚಿನ ಇಳುವರಿಯನ್ನು ತೆಗಿಬೇಕಂತಕ್ಕಂಥ ಮನೋಭಾವನೆ ಇಲ್ಲ ಸರ್ ಯಾರಲ್ಲಿ. ಸರ ಪ್ರಮಾಣದಲ್ಲಿ ನೀರು ಬಿಡಬೇಕಂತಕ್ಕಂಥದ್ದಿಲ್ಲ. ಈಗ ಇರೋದ್ರಿಂದ ಏನಾಗಿದೆ ಸರ್, ಭೂಮಿಗಳೆಲ್ಲ ಫಲವತ್ತತೆಯನ್ನು ಸರ್ ಕಳ್ಕೊಳಕತ್ತವ್ರಿ.
ಬಹಳ ಸರಿ ನಾನು ಕೆಲವೊಂದು ಹಳ್ಳಿ ಒಳಗಾದ್ರೂ ಕೂಡ ಸರ್ ಕೆಲವೊಂದು ಕ್ಯಾಂಪ್ಗಳನ್ನ ಮಾಡಿ ರೈತರಿಗೆ ಸರ್ ಬಹಳ ಮನವರಿಕೆಯನ್ನು ಮಾಡಿದೆ ಸರ್ ನಾನು ರೀ. ಆ ಮುದೋಳು ಮತ್ತು ಬೀಳಿಗೆಯಲ್ಲಿ ನೀವು ಭೂಮಿಯನ್ನು ಉಳಿಸ್ಕೊಳ್ರಿ, ಭೂಮಿಯನ್ನು ತಗೊಳ್ಳೋದಕ್ಕಿಂತಲೂ ಭೂಮಿ ಇದ್ದಂಥ ಭೂಮಿಯನ್ನು ಉಳಿಸ್ಕೊಂಡು ಹೋಗೋದು ಬಹಳ ಮುಖ್ಯದ ಅಂತ ನಾನು ರೈತರಿಗೆ ಸರ್ ಬಹಳ ಮನವರಿಕೆ ಮಾಡಿದಿರಿ. ನೀವು ಎಲ್ಲಿ ಕರಿತೀರಿ ನಾನು ಅಲ್ಲಿ ಬಂದು ನಿಮಗೆ ಯಾವ ರೀತಿ ಮಾಡಿ ಕೊಡಬೇಕು ಅನ್ನೋದು ಕೂಡ ನಾನು ನಿಮಗೆ ನಿಂತು ಹೇಳ್ತೀನಿ ಅಂತ ಅದನ್ನು ಕೂಡ ಸರ್ ನಾ ರೈತರಿಗೆ ಒಂದು ವಿನಂತಿಯನ್ನು ಮಾಡಿಕೊಂಡಾಗ ಸರ್ ಅವರು ರೈತರು ಕೆಲವೊಂದು ರೈತರು ಒಪ್ಪಿದರು, ಕೆಲವೊಂದು ರೈತರು ಸರ್ ಒಪ್ಪಲಿಲ್ಲ.
ಹ್ಮ್ ಹ್ಮ್ ಈಗ ವಿವೇಕಾನಂದ ಮಲ್ಲಪ್ಪ ಅಥಣಿಯವರೇ, ಈಗ ನೀವು ಆರಂಭದಿಂದ ನೀವು ಕೃಷಿ ಮಾಡಿದವರು, ಅಂದ್ರೆ ತಮ್ಮ ಒಂದು ಬಾಲ್ಯದ ಅನುಭವ ಹೇಗೆ, ನಿಮ್ಮ ತಂದೆಯವರು ಕೃಷಿ ಮಾಡ್ತಾ ಇದ್ರು, ಅವಾಗಿನ ಒಂದು ಸ್ಥಿತಿಗತಿಗಳು ಹೇಗಿತ್ತು ಅಂದ್ರೆ 50 ವರ್ಷಗಳ ಹಿಂದ್ಗಡೆ ಭೂಮಿ ಬಹಳ ಫಲವತ್ತಾಗಿದ್ದು, ಆಮೇಲೆ ಏನ್ ಹಾಕಿದ್ರು ಬಂಗಾರ ಬೆಳೀತಿದ್ರು.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ.
ಈಗ ಅದು ಸಮಸ್ಯೆ ಆಗಿದೆ, ಯಾಕಂದ್ರೆ ನಾವು ಸಾವಯವ ಅಂಶವನ್ನ ತೆಗೆದ್ಬಿಟ್ಟಿವಿ, ಆಮೇಲೆ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ಮಣ್ಣಿನೊಳಗಿಲ್ಲ, ಮಣ್ಣಿನೊಳಗೆ ಜೀವಂತಿಕೆನೆ ಬಹಳ ಕಡಿಮೆ ಆಗಿದೆ.
ಹ್ಞೂ ಕಡಿಮೆ ಆಗಿದೆ ಸರ್, ಕಡಿಮೆ ಆಗಿದೆ.
ಈಗ ಅವಾಗಿನ ಒಂದು ನಳನಳಿಸುವಂತ ದಿನಗಳಿದ್ವಲ್ಲ, ಯಾಕಂದ್ರೆ 6 ತಿಂಗಳ ಹೆಸರು, 6 ತಿಂಗಳ ಮಡಿಕೆ, ಅಂದ್ರೆ ಇವೆಲ್ಲ ಜವಾರಿ ಎಲ್ಲ ಬೆಳೀತಿದ್ರು.
ಹಾಂ. ಹ್ಞೂ
ಆಮೇಲೆ ತನ್ನಿಂತಾನೇ ಯಥೇಚ್ಛವಾಗಿ ಬಂದ್ಬಿಡ್ತಿದ್ವು. ಈ ಹಬ್ಸಿಂಗ ಹಾಕಿದ್ರಿ ಮ್ಯಾಲಿಗಿಂತ ನೆಲದಾಗನ ಬಹಳ ಇರ್ತಿದ್ವು.
ಹೌದು. ಹ್ಞೂ ಭಾಳ ಇರ್ತದೆ, ಕರೆಕ್ಟ್ ಸರ್.
ಆ ಒಂದು ನಿಮ್ಮ ಜೀವನ ಅದು ಹೇಗೆ, ಆ ಕೃಷಿ ಜೀವನ ಎಷ್ಟು ಸಂಪದ್ಭರಿತವಾಗಿತ್ತು ನಿಮ್ಮ ತಂದೆಯವರ ಕಾಲದೊಳಗ, ಅದು ಹೇಗೆ ನಿಮ್ಮ ಮೇಲೆ ಒಂದು ಹೊಸ ಆಶಾಕಿರಣವನ್ನು ಮೂಡಿಸ್ತಾ ಇತ್ತು, ಅದನ್ನ ಹೇಳಿ.
ಹೌದು ರೀ. ಅಲ್ಲಿ ಮೊದಲಿಂದ ನಾವು ವಿಚಾರ ಮಾಡಬೇಕಾದ್ರೆ ಸರ್, ಈಗ ರೀ ನಾವು ಸಣ್ಣವರಿದ್ದಾಗ ನಾವು ಕಬ್ಬನ್ನ ಸರ್ ಜಾಸ್ತಿ ಬೆಳೆದು ಜಾಸ್ತಿ ರೀ. ನಾವು ಈಗಾದ್ರೂ ಕೂಡ ಸರ್ ನಾವು ಭೂಮಿಗೆ ರೀ ತಿಪ್ಪಿಕತ್ತಾನ ಸರ್ ಬಹಳ ಪ್ರಮಾಣದಲ್ಲಿ ಕಡಿತೀವಿ ರೀ. ರಾಸಾಯನಿಕ ಗೊಬ್ಬರನ ಸರ್ ಬಹಳ ಕಡಿಮೆ ರೀ. ಈಗ ನಮ್ಮ ಹೊಲ ಸರ್ ಎಕರೆಗೆ 60 ಟನ್ ಸರ್ ಕಬ್ಬು ನಾವು ಕೆಡೋರಲ್ಲಿ ಸರ್ ನಾವು ಎತ್ತಿದ ಕೈ ಸರ್, ಅದಕ್ಕಿಂತ ಕಡಿಮೆ ಸರ್ ಯಾವಾಗಿಲ್ಲ. ನಮ್ಮ ತಂದೆಯವರು ಕೂಡ ಸರ್ ಬಹಳ ಕೃಷಿ ಮೇಲೆ ಬಹಳ ಒಂದು ಪ್ರೇಮ ರೀ ಸರ್. ಅವ್ರು ಮುಂಜಾನೆ ಒಂದ್ 2 ತಾಸು ಹೊಲದೊಳಗೆ ಕೆಲಸ ಮಾಡ್ಕೊಂಡ ಮುಂದಿನ ಕೆಲಸ ರೀ. ಅಲ್ಲಿ ಎಲ್ಲಿ ಕಸ ಇದ್ರೆ ನಡೆಯಂಗಿಲ್ಲ ಎಲ್ಲ ಸರ್. ಅದು ಕೃಷಿ ಒಳಗೆ ಬಹಳ ಅವರು ಕೂಡ ಸರ್ ಒಂದು 40 ವರ್ಷಗಳಿಂದ ಅನುಭವಿಕರಿ ಅವರಾದ್ರೂ ಕೂಡ ರೀ. ಬೇರೆದವ್ರಿಗೆ ಕೂಡ ಅವ್ರಿಗೆ ಈ ರೀತಿ ಕೃಷಿ ಮಾಡ್ಬೇಕು ಅನ್ನೋದು ಕೂಡ ಸರ್ ಅವ್ರು ಎಷ್ಟೋ ಜನರಿಗೆ ಹೇಳಿದಾರ್ರಿ. ನಾವು ಬಾಲ್ಯದಲ್ಲಿರುವಾಗ ನೋಡಿದ್ರೆ ಅಂದ್ರೆ ಸರ್ ನಮ್ಗೆ ಕೃಷ್ಣಾ ನದಿ ಸರ್ ಮೇಲದಂಡಿ ಕೃಷ್ಣಾ ನದಿ ನೀರು ನಮಗೆ ರೀ. ತೋಟದಲ್ಲಿ ಸರ್ ಬಾವಿನೂ ಕೂಡ ಒಂದಿತ್ತು. ಆ ಬಾವಿ ನೀರು ಸ್ವಲ್ಪ ಸಪ್ಪಗಾತ್ರಿ. ಹೊಳೆ ನೀರ ಮೇಲೆ ಅವಲಂಬಿತ ಮಾಡಿದೀವಿ, ಪೈಪ್ಲೈನ್ ಮಾಡಿದ್ವಿ ಸರ್. ಪೈಪ್ಲೈನ್ ಮುಖಾಂತರ ನಮ್ಮ ಕಬ್ಬಿಗೆ ನೀರನ್ನು ಅನುಕೂಲ ಆಯ್ತು. ಬೇಸಿಗೆ ಒಳಗೆ ಸ್ವಲ್ಪ ಸಮಸ್ಯೆ ಆಗ್ತದ ರೀ. ಆದ್ರೂ ಕೂಡ ನಾವು ಬಾವಿಯಿಂದ ಸ್ವಲ್ಪ ನೀರು ಅದಕ್ಕೆ ನಾವು ಉಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಮತ್ತೆ ಮಳೆ ಆದ ನಂತರ ಮತ್ತೆ ಅದು ಕವರ್ ಆಗ್ತದೆ ರೀ. ಅದಕ್ಕಾಗಿ ಈ ರೀತಿ ಸರ್ ಆಗಿನ ಅನುಭವ ಸರ್ ನಾನು ತಮ್ಮ ಮುಂದೆ ಹೇಳ್ಬೋದು ಸರ್ ಅಷ್ಟು.
ಅವಾಗ ತಿಪ್ಪೆಗೊಬ್ಬರ ಜಾಸ್ತಿ ಉಪಯೋಗ ಮಾಡ್ತಿದ್ರು.
ಹ್ಞೂ ಸರ್,
ಆಮೇಲೆ ರೈತರು ಮೈಮುರಿದು ದುಡಿಯುವಂಥ ಸ್ವಭಾವ ಬಹಳ ಇತ್ತು.
ಇತ್ತು ಸರ್, ಇತ್ತು. ಅದು ಪ್ರಾಮಾಣಿಕವಾಗಿ ಭೂಮಿಯೇ ನನ್ನ
50 ವರ್ಷದೊಳಗೆ ಏನು ಮನ್ವಂತರ ಆಗಿದೆ, ಏನು ಬದಲಿ ಆಗಿದೆ 50 ವರ್ಷ ಅವಾಗಿನ ಒಂದು ಕೃಷಿ ಮಾಡೋದಕ್ಕೂ ಈಗಿನ ಕೃಷಿ ಮಾಡೋದಕ್ಕೂ ಏನು?
ಇವತ್ತಿನ ಕೃಷಿ ಮಾಡೋದಕ್ಕೆ ಸರ್ ಆಗಿನ ಕೃಷಿ ಮಾಡೋದಕ್ಕೆ ನೋಡಿದ್ರೆ ಸರ್ ಬಹಳ ಅಜಗಜಾಂತರ ಸರ್ ವ್ಯತ್ಯಾಸ ಅದ ರೀ. ಮತ್ತೊಂದು ಸಣ್ಣ ರೈತರು ಇರ್ಬೋದು, ದೊಡ್ಡ ರೈತರನ್ನು ಸರ್ ಇವತ್ತು ನಾವು ಗಮನಿಸಿದರೆ ರೀ, ಸರಿ ಪ್ರಮಾಣದಲ್ಲಿ ಕೆಲಸ ಮಾಡತಕ್ಕಂಥ ಸರ್ ಆಳುಗಳು ಸಿಗಂಗಿಲ್ಲ ರೀ. ಅವರಿಗೆ ಯಾವ ರೀತಿ ಮಾಡಿಸ್ಬೇಕಂತಕ್ಕಂಥ ಸರ್ ಮಾಲಕರು ಸಿಗಂಗಿಲ್ಲ ರೀ. ಮಾಲಕರು ಆಳುಗಳನ್ನ ಕೆಲಸಕ್ಕೆ ಹೆಚ್ಚು ಸರ್ ಹೋಗಿಬಿಡ್ತಾರೋ, ಅವ್ರು ಏನು ಮಾಡ್ತಾರ ಸರ್ ಅದಕ್ಕೆ ರೀ. ಎಷ್ಟು ಪ್ರಮಾಣದಲ್ಲಿ ನೀರು ಬಿಟ್ಟರು, ಎಷ್ಟು ಗೊಬ್ಬರ ಹೋಗಿದ್ರು, ಎಷ್ಟು ತಿಪ್ಪೆಗತ ಕಡದ್ರು ಸರ್, ಅದು ಏನು ಇವತ್ತು ಗಮನಿಸ್ತಕ್ಕಂಥ ಮಾಲಕರು ಸರ್ ಯಾರೂ ಇಲ್ಲ. ತಾನಾಗೆ ಸ್ವತಃ ನಿತ್ಯ ಮಾಡ್ತಕ್ಕಂಥ ಇದ್ರೆ ಸರ್ ಮಾತ್ರ ಭೂಮಿಗೆ ಇವತ್ತು ಫಲವತ್ತತೆಯನ್ನು ಕೊಡ್ತದೆ ರೀ. ಅಲ್ಲಿ ಏನಾಗೈತೆ ಅನ್ನೋದು ನಾವು ಕಂಡ್ಕೊಳ್ಳಿಕ್ಕೆ ಸರ್ ಮಾತ್ರ ಬರ್ತದೆ ರೀ. ಆಳುಗಳ ಮೇಲೆ ನಾವು ಅವಲಂಬಿತ ಆದ್ರೆ ಸರ್ ಭೂಮಿ ಒಳಗೆ ಏನು ಮಾಡಬೇಕು, ಅದು ಮಣ್ಣು ಫಲವತ್ತತೆ ಕಳ್ಕೊಂಡಿರ್ತೀವಿ ಇಲ್ಲ ಅನ್ನೋದು ಸರ್ ನೋಡ್ಲಿಕ್ಕೆ ನಮಗೆ ಸರ್ ಸಾಧ್ಯನೇ ಆಗೋದಿಲ್ಲ ರೀ. ಇವತ್ತಿನ ಕೃಷಿ ಪ್ರಕಾರ ನೋಡಿದರೆ ರೀ,
ಈಗ ಅಷ್ಟು ನಾವು <laughs> ಕೇಳಿದ್ರೆ ಆ ಕಡೆ ಅವ್ರು ಏನ್ ಮಾಡ್ತಾರ ಅಂದ್ರೆ ನೀರ್ ಬಿಟ್ಬಿಡ್ತಾರ, ನೀರು ಒಂದ್ ಕಲ್ಲು ಹೋಗೋದು, ಕಲ್ಲು ನೀರು ಸಿಡಿತಂದ್ರ ಅವಾಗ ನೀರು ಹೊಲ ತುಂಬೈತಂತ ಬಂದ್ ಮಾಡ್ತಾರ.
ಹೌದು ಸರ್, ನಿಜ ಸರ್, ನಿಜ ಸರ್, ನಿಜ. ಹಾ, ನಿಜ ಸರ್.
ತಮ್ಮ ಹೊಲದಾಗ ಹೋಯ್ತು, ಬೇರೆದ ಹೊಲದಾಗ ನೀರು ಹೋಗೈತೋ ಗೊತ್ತಿಲ್ಲ.
ಈಗಾದ್ರೂ ಕೂಡ ಸರ್ ತಾವು ಹೇಳಿದ ಪ್ರಕಾರ ಅದ ಪದ್ಧತಿ ಸರ್ ಐತ್ ಸರ್. ಈಗ ಅವ್ ನೀರ್ ಬಿಟ್ಟು ಮಾಲಕ್ ಏನ್ ಮಾಡ್ತಾನ ಸರ್, ಹೋಗಿ ಬಿಡ್ತಾನ್ರಿ.
ಏನ್ ಮಾಡ್ತಾರ? ಹಾ
ಅದು ನೀರ್ ದಂಡಿಗೆ ಹೋದ ನಂತರ ಆ ದಂಡಿಂದ ಬರ್ತಾನ ಸರ್ ಗಾಡಿ ತಗೊಂಡ್ರಿ.
ಹಾ
ಒಂದ್ ನಿಂತ ಕಲ್ಲು ಹೋಗಿತಾನ್ರಿ. ಆ ಕಲ್ಲು ಟಮಕ್ ಅಂತಂದ್ರೆ ನನ್ನ ಭೂಮಿ ಎಲ್ಲ ನೀರ್ ಹಾದತ್ತೆ ಅಂತ ಸರ್ ತಿಳ್ಕೊತಾನ್ರಿ. ಅದು ಯಾರು ಹೊಲದಾಗ ಹೋಗಿತ್ತು, ಏನ್ ನಾನು ಹೊಲದಾಗ ಟಮ ಅವಾಜ್ ಆಗಿತ್ತು, ಬೇರೆದವ್ರ ಹೊಲದಾಗ ಅವಾಜ್ ಆಗಿತ್ತು ಅನ್ನೋ ಸರ್ ಅವ್ನು ನೋಡಂಗಿಲ್ರಿ.
ಹಾ
ಅದು ಅವಾಜ್ ಬಂದ ಕೂಡಲೇ ನಾನು ಹೊಲದಾಗ ನೀರು ಉಂಡತಿ. ಈ ಮಟ್ಟದಲ್ಲಿರ್ತಕ್ಕಂಥ ರೈತರು ಸರ್ ಇವತ್ತದಾರಿ.
ಹಿಂಗ್ ಮಾಡೋದ್ರಿಂದ ಹೆಂಗ್ ಬೆಳಿಲಿಕ್ಕೆ ಸಾಧ್ಯ? ಹೌದಲ್ರಿ?
ಸಾಧ್ಯನೇ ಆಗುದಿಲ್ಲ ಸರ್.
ಅದಕ್ಕೆ ನಮ್ಮ ರೈತ ಬಾಂಧವರು ಸಾಕ್ಷರ ಆಗ್ಬೇಕು.
ಹ್ಞೂ ರೀ,
ಮುಖ್ಯವಾಗಿ ಇವತ್ತು ಕೃಷಿ ಸಾಕ್ಷರ ಆಗೋದು ಬಹಳ ಮುಖ್ಯ ಅದ.
ಹಾ,
ಯಾಕಂದ್ರೆ ಏನು ಬೆಳಿಬೇಕಂದ್ರೂ ತಾಂತ್ರಿಕತೆಯನ್ನ ನಾವು ವಿಕಸಿಸ್ಬೇಕು, ಮತ್ತೆ ಸೈಂಟಿಸ್ಟ್ ಏನ್ ಹೇಳ್ತಾರ, ಯಾಕಂದ್ರೆ ನಾವು ಹೆಂಗೆ ಬೆಳೆಸ್ತೀವಿ ಮಕ್ಳಿದ್ದಂಗ ಅವು ಪೈರು ಬೆಳೀತದ.
ಅಳವಡಿ ನೋಡಿ ಸರ್, ಮಕ್ಕಳಿದ್ದಂಗೆ ಸರ್. ಹ್ಞೂ ಹ್ಞೂ ರೀ,
ಅದಕ್ಕೆ ನಾವು ಬಹಳ ಕಾಳಜಿ ತಗೊಳ್ಬೇಕು ಅಂತ ತಮ್ಮ ಅಂಬೋಣ.
ಹ್ಞೂ
ಈಗ ಎಲ್ಲಾ ಸಮಸ್ಯೆಗಳ ಮಧ್ಯೆನೂ ಕೂಡ ತಾವು ಸಾಕಷ್ಟು ಕಲ್ತಂತವ್ರು.
ಹ್ಞೂ
ಸಾಲಿ ಕಲ್ತದಕ್ಕೆ ನಿಮ್ಗೆ ಏನ್ ಮಾಡ್ಯಾರ, ಕಾರ್ಯನಿರ್ವಹಣಾ ಅಧಿಕಾರಿ ಅಂತಿಕೊಂಡು ರೈತ ಉತ್ಪಾದಕ ಕಂಪನಿಗಳಿಗೆ ನಿಮ್ಮನ್ನು ನೇಮಿಸಿದ್ರು.
ಕೊಟ್ರಿ ಸರ್, ಕೊಟ್ರಿ, ನೇಮಿಸಿದ್ರಿ ಸರ್. ಹ್ಞೂ ರೀ, ಹ್ಞೂ ರೀ,
ಅದು ಸರ್ಕಾರದಿಂದ ಪಗಾರ ಬರ್ತಿತ್ತು. ನಮ್ಗೆ ಈ ನಿಮ್ಮ ಅನುಭವ ಅಲ್ಲಿ ಏನದಲ್ಲ ನಾ ಹಂಚ್ಕೋರಿ.
ಹ್ಞೂ ಸರ್, ಹ್ಞೂ
ಮುಖ್ಯವಾಗಿ ಇವತ್ತಿನ ವಿಷಯ ಅಂತಂದ್ರೆ ರೈತ ಉತ್ಪಾದಕ ಕಂಪನಿಗಳು ಹೇಗೆ ರೈತರಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದವು, ಮತ್ತೆ ರೈತ ಉತ್ಪಾದಕ ಕಂಪನಿ ಅಂದ್ರೆ ಏನು, ಅದನ್ನ ನಮ್ಮ ರೈತ ಬಾಂಧವರಿಗೆ ಏನ್ ಬೇರೆ ಬೇರೆ ಊರುಗಳು ಮಾಡಕ್ ಅವಕಾಶ ಅದ, ಅದಕ್ಕೆ ಪ್ರಪ್ರಥಮ ಮಾಹಿತಿಯನ್ನ ತಮ್ಮ ಅನುಭವದ ಹಿನ್ನೆಲೆಯೊಳಗೆ ಮಾಡ್ಕೊಡ್ರಿ.
ಹ್ಞೂ ಸರ್, ಹಾಂ ಹ್ಞೂ ರೀ, ಅವಕಾಶ ಇದೆ ರೀ ಸರ್. ಹ್ಞೂ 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 ರೀ.
ಹ್ಮ್
ಈಗ ಮೊದಲು ಸರ್, ಈಗ ನಮ್ಮ ಒಂದು IDF ಅನ್ನತಕ್ಕಂಥ ಒಂದು ಸಂಸ್ಥೆ ಮತ್ತು ಅದರಿಂದ ಬರ್ತಾನೆ ಸರ್. ಈಗ ರೀ IDF ಅಂತಕ್ಕಂಥ ಸರ್ ಒಂದು ಸಂಸ್ಥೆ ಸರ್, ಅದ್ರಿ ಇನಿಷಿಯೇಟಿವ್ ಡೆವಲಪ್ಮೆಂಟ್ ಫೌಂಡೇಶನ್ ಅಂತೇಳಿ. ಆ ಸಂಸ್ಥೆ ಸರ್ ಇರುವುದು ಬೆಂಗಳೂರಲ್ಲಿ ಸರ್ ಸಂಸ್ಥೆ ಇರೋದು. ಅಲ್ಲಿಂದ ನಮ್ಮ ಮೊದಲ ರಾಯಬಾಗದಲ್ಲಿ ಸರ್ ಇವರೊಂದು ರೈತ ಉತ್ಪಾದನೆ ಕೇಂದ್ರ ಅಂತ ಒಂದು ಅಲ್ಲಿಂದ ಸರ್ ಮಾಡಿದರು. ಮಾಡಿ ಏನು ಮಾಡಿದರು ಅಂತ ಹೇಳಿದ್ರೆ ರೀ, ಅದರೊಳಗೊಂದು ಹಣಕಾಸಿನ ವ್ಯವಸ್ಥೆಗಳನ್ನು ಸರ್ ಅವ್ರು ಇಟ್ಕೊಂಡ್ರಿ. ಈಗ 5 ಮಂದಿ ಒಂದು ಗ್ರೂಪ್ ಮಾಡ್ಬೇಕು ಸರ್, ಅವ್ರಿಗೆ ನಾವು ಲೋನ್ ಕೊಡುದ್ರಿ, ಅವ್ರಿಗೆ ಕೃಷಿಯನ್ನ ಅಥವಾ ಹೈನುಗಾರಿಕೆಯನ್ನ ಸರ್ ಅವ್ರು ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೆ ಮನವರಿಕೆ ಮಾಡಿಕೊಡೋ ಸಲುವಾಗಿ ಅದೊಂದು ಸಂಸ್ಥೆಯನ್ನು ಸರ್ ಅವ್ರು ಹುಟ್ಟಾಕಿದ್ರಿ.
ಹ್ಮ್
ರೈತರಿಗೆ ಹೊರಗಡೆ ಸಿಗ್ತಕ್ಕಂತಹ ವಸ್ತುಗಳಿಗಿಂತಲೂ ನಮ್ಮ ಉತ್ಪಾದನಾ ಸಂಸ್ಥೆಗಳು ಕಡಿಮೆ ದರದಲ್ಲಿ ಸಿಗಬೇಕು. ಅಲ್ಲಿ ಏನು ಸಿಗ್ತಿತ್ತು ಅಂತ ಹೇಳಿದ್ರೆ ಸರ್, ಅಲ್ಲಿ ತಡಪಾಲ್ ಅಂತ ನಾವು ಹೇಳ್ತೇವೆ ಸರ್. ತಡಪಾಲು, ಎಣ್ಣೆ ಪಂಪ್ ರೀ ಸರ್, ಗುರಿಕಿ, ನಗ, ಏನ್ ಕೆಲವೊಂದು ರೈತರು ಉಪಯೋಗ ಮಾಡತಕ್ಕಂತ ಸಾಮಾನುಗಳ ಸರ್ ಏನಿದ್ದುರ್ಲ ನಮ್ಮ ಸಂಸ್ಥೆಯೊಳಗೆ ಸರ್ ಬಹಳ ಕಡಿಮೆ ದರದಲ್ಲಿ ಸಿಗ್ತಿತ್ತು ಸರ್. ಅದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವೊಂದು ರೈತ ಉತ್ಪಾದನಾ ಸಂಘ ಅಂತ ಮಾಡಿದ್ವಿ. ಅದಕ್ಕೆ ಏನ್ ಮಾಡಿದ್ವಿ ಸರ್, ನಾವು ಒಂದು 6 ಮಂದಿನ ನಿರ್ದೇಶಕರನ್ನಾಗಿ ನೇಮಕ ಮಾಡ್ಕೊಂಡ್ವಿ. ನೇಮಕ ಮಾಡ್ಕೊಂಡು ಅವರ ಪ್ರತಿ ವರ್ಷದಂತೆ ಏನು ಖರ್ಚು ವೆಚ್ಚಗಳು ಏನ್ ನಡೀತಾವಲ್ಲ ನಮ್ಮ ಸಂಸ್ಥೆ ಒಳಗೆ, ಪ್ರತಿ ಮಾರ್ಚ್ 8ಕ್ಕೆ ಅವ್ರನ್ನ ಕರೆಸಿ ಅವ್ರಿಗೆಲ್ಲ ಸರ್ ಲೆಕ್ಕ ರೂಪವಾಗಿ ನಾವು ಹೇಳ್ತಿದ್ವಿ ಸರ್. ಎಲ್ಲ ಎಷ್ಟು ಮಾಲು ಸಾಮಾನುಗಳನ್ನು ತಂದಿವಿ, ಎಷ್ಟು ಖರ್ಚಾಗ್ಯದ, ಎಷ್ಟು ನಾವು ರೈತರು ಕೊಟ್ಟಿವಿ, ಎಷ್ಟು ರೈತರನ್ನು ಬರಬೇಕು, ಇದನ್ನೆಲ್ಲ ಸರ್ ನಾನು ಅವ್ರಿಗೆ ಏನ್ ಮಾಡ್ತಿದ್ದೇನ್ರಿ, ಎಲ್ಲ ಮನವರಿಕೆ ಮಾಡ್ತಿದ್ದೇನ್ರಿ. ಮನವರಿಕೆ ಮಾಡ್ಕೊಂಡು ಕೆಲವೊಂದು ರೈತರು ನನಗೆ ಪ್ರಶ್ನೆಗಳನ್ನ ಮಾಡ್ತಾರೆ ಸರ್ ಅವರು. ಸರ್ ಮತ್ತೆ ನೀವು ನಮ್ಮಲ್ಲಿ ಸ್ವಲ್ಪ ಬೆಳೆ ಬಗ್ಗೆ ನೀವು ಏನು ಹೇಳಿಕ್ ಬರ್ತೀರೇನ್ರಿ? ಬಹಳ ಕಡೆ ಹೋಗೇನಿ ಸರ್ ನಾನು ರೀ, ಹೋಗೇನ್ರಿ. ಚಿಕ್ಕೋಡಿ ಒಳಗೂ ಕೂಡ ಸರ್ ಅಲ್ಲೊಮ್ಮೆ ಯಕ್ಷಂಬದೊಳಗ್ರಿ ಒಂದು 11 ದಿವಸದ ರೈತರಿಗೆ ತರಬೇತಿಯನ್ನು ಕೂಡ ನಾನು ಕೊಟ್ಟಿದ್ದೇನೆ ರೀ. ಒಂದು 250ರಿಂದ 300 ಜನಕ್ಕೆ ರೈತರಿಗೆ ರೀ ತರಬೇತಿಯನ್ನು ಕೂಡ ಕೊಟ್ಟೆ ಸರ್. ಅಲ್ಲೇ ಸಮೀಪ ಹಳ್ಳಿಯೊಳಗೂ ಕೂಡ ಕೆಲವೊಂದು ರೈತರು ನನ್ನನ್ನು ಕರ್ಕೊಂಡು ಹೋಗಿ ಯಾವ ರೀತಿ ಬೆಳೆಯನ್ನು ಮಾಡಬೇಕು ಅನ್ನೋದು ಕೂಡ ಅವರು ತಿಳ್ಕೊಂಡ್ರು ಸರ್.
ಹ್ಮ್
ಅದನ್ನು ಕೂಡ ನಾನು ಅವ್ರಿಗೆ ತಿಳಿಸಿಕೊಟ್ಟೇನ್ರಿ.
ಈಗ ವಿವೇಕಾನಂದ ಅಥಣಿಯವರ ಸಣ್ಣ ಹಿಡುವಳಿದಾರರಿಗೆ ಸುಸ್ಥಿರ ಜೀವನೋಪಾಯ ಉತ್ತೇಜನ ಯೋಜನೆಯನ್ನ ನೀವು ರೈತ ಬಾಂಧವರಿಗೆ ನೀವು ಮಾಡಿಕೊಟ್ರಿ.
ಹ್ಞೂ ಸರ್.
ಯಾಕಂದ್ರೆ ಯಾವಾಗಲೂ ಕೂಡ ನಾವು ದೊಡ್ಡ ದೊಡ್ಡ ರೈತರು ತಮ್ಮ ಆರ್ಥಿಕ ತೊಂದರೆ ಇರುವುದಿಲ್ಲ ಅವ್ರಿಗೆ, ಹೆಂಗಾರ ಮಾಡ್ತಾರ.
ಮಾಡಿಕೊಟ್ರಿ ಸರ್. ಹ್ಞೂ ರೀ. ಇರುದಿಲ್ಲ ಸರ್. ಹ್ಞೂ ಮಾಡ್ತಾರೆ.
ಹಿಂಗಾಗಿ ಈ ಕರೆನ ದೊಡ್ಡ ದೊಡ್ಡ ರೈತರಿಂದನೇ ನಮ್ಮ ಭೂಮಿಗೆ ತೊಂದರೆ ಆಗ್ಯದ.
ಹ್ಞೂ ಸರ್.
ಅವ್ರು ಏನು ಮಾಡ್ತಾರ್ರಿ, ಹೆಚ್ಚು ರಾಸಾಯನಿಕಗಳನ್ನು ಹಾಕಿಬಿಡ್ತಾರ, ಹಾಕಿ ಬಟ್ ಬೇಗ ತೆಗಿಬೇಕಂತಾರ.
ಹಾಂ ರೀ, ಹೌದು ರೀ, ತೆಗಿಬೇಕು.
ಈಗ ನೋಡ್ರಿ ಹೇಳಿದ್ರೆ ಆತನಿ ಕಡೆ ಈಗ 60 ಕ್ವಿಂಟಲ್ ಆಗುವಂಥವು ಈಗ 30ಕ್ಕೆ ಬಂದದ.
30ಕ್ಕೆ ಬಂದ ಸರ್ ಈಗ ರೀ.
ಯಾಕೆ ಬಂದದ ಅಂದ್ರೆ ರಾಸಾಯನಿಕ ಮಾಡಿ ಭೂಮಿಯನ್ನ ಹಾಳು ಮಾಡಿಬಿಟ್ಟಿವಿ.
ರಾಸಾಯನಿಕ ಮತ್ತು ಹಾಳು ಮಾಡ್ಯಾರ ಸರ್, ಹಾಳು ಮಾಡ್ಯಾರ.
ಹಾ,
ಇವತ್ತು ಒಂದು ಕೆಲವೊಂದು ಜವಳ ಸವಳ ಭೂಮಿ ಒಳಗೆ ಸರ್ ಒಂದು ಮಾಡುದಿಲ್ಲ ಸರ್ ಅವರು.
ಅದ ಸಣ್ಣ ಸಣ್ಣ ರೈತರಿದ್ರೆ ಹಂಗೆ ಮಾಡೋದಿಲ್ಲ. ಅವ್ರು ಏನ್ ಮಾಡ್ತಾರ, ತಮ್ಮ ಕಾಳಜಿಯಿಂದ ಜತನವಾಗಿ ಕಾಪಾಡ್ತಾರ.
ಅಂದ್ರೆ ಅದ್ರ ಮೇಲೆ ಅವ್ರದ್ದು ಭೂಮಿ ಮೇಲೆ ಸರ್ ಅದು ಅವಲಂಬನೆ ಇರ್ತದ್ರಿ.
ಹ್ಮ್
ಅದು ಒಂದೇ ಎಕರೆ ಒಳಗಿನ ಅವ್ರ ಜೀವನ ಮಾಡಬೇಕು.
ಹ್ಮ್
ಅವ್ರ ಮೈಬರು ಸರ್ ದುಡಿತಾರೆ ಸರ್ ಅದ್ರೊಳಗ್ರಿ.
ಹ್ಮ್ ಈಗ ಸಣ್ಣ ಹಿಡುವಳಿದಾರ ಏನ್ ಮಾಡ್ಬೇಕಂದ್ರೆ ಈಗ ಕೆಲವೊಂದಿಷ್ಟು ಜೀವಾಮೃತ ತಯಾರು ಮಾಡುವಂಥದ್ದು, ಆಮೇಲೆ ಸಾವಯವ ಅಂಶಗಳನ್ನು ಉಪಯೋಗ ಮಾಡಿಕೊಂಡು ಅಂದ್ರೆ ನಾವು ಹಸುಗಳನ್ನು ಸಾಕಣೆ ಮಾಡಿ ತಿಪ್ಪೆ ಗೊಬ್ಬರ ಮಾಡೋದ್ರ ಜೊತೆಗೆ ಈ ಜೀವಾಮೃತ ತಯಾರು ಮಾಡ್ಕೋತಾರ ಅವ್ರು.
ಹಾಂ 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 ಸರ್. ಹ್ಞೂ ರೀ, ಹ್ಞೂ ರೀ. ಸಾಕ್ಬೇಕ್ರಿ, ತಯಾರು ಮಾಡ್ಕೋತಾರೆ ಸರ್. ಹ್ಞೂ, ಮಾಡ್ತಾರೆ ಸರ್.
ಆಮೇಲೆ ಬೀಜಾಮೃತ ಮಾಡ್ತಾರ. ಮಾಡಿ ಅಂದ್ರೆ ಈಗ ಹಾ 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 ಅದ್ ಹೇಳಿ.
ಧರಾಮೃತ ಅಂತ ಒಂದು ಮಾಡ್ತಾರೆ ಸರ್. ಅದು ಧರಾಮೃತ, ಬೀಜಾಮೃತ.
ಈ ಒಂದು ಯೋಜನೆಯೊಳಗೆ ಹೇಗೆ ರೈತ ಬಾಂಧವರು ಒಂದು ಸ್ವಾವಲಂಬನೆಯನ್ನು ಗಳಿಸ್ತಾರೆ?
ಹ್ಞೂ. ಈ ಯೋಜನೆ ಒಳಗೆ ಸರ್ ನಾನು ರೈತರಿಗೆ ನಾನು ಏನು ಮನವರಿಕೆ ಮಾಡಿಕೊಡ್ತಕ್ಕಂಥ ಸರ್ ಮುಖ್ಯ ವಿಷಯ ಏನು ಅಂತಂದ್ರೆ ರೀ, ದನಕರುಗಳ ಸಾಮಾನ್ಯವಾಗಿ ಸರ್ ಎಲ್ಲ ರೈತರು ಸಾಕಿರ್ತಾರೆ ಹಳ್ಳಿ ಒಳಗೆ, ನಾವು ಸಾಮಾನ್ಯವಾಗಿ ನೋಡ್ತೀವಿ ಸರ್ ಅದನ್ನೆಲ್ಲ. ಈ ದನಕರುಗಳಿಗೆ ಏನಾದರೂ ರೋಗ ರುಜಿನಗಳು ಬಂದ್ರೆ ನಾವು ಏನು ಅವಲಂಬನೆ ಮಾಡಿವಿ ಸರ್ ಅಂತಂದ್ರೆ ವೈದ್ಯರನ್ನ ನಾವು ಅವಲಂಬನೆ ಮಾಡಿವಿ ಸರ್. ಈ ಬಡ ಕುಟುಂಬದಲ್ಲಿ ಇರ್ತಕ್ಕಂಥ ರೈತರು ಒಂದು 4ರಿಂದ 5 ದನಗಳನ್ನ ಅವರು ಸಾಕಾಣಿಕೆ ಮಾಡ್ಕೊಂಡಾಗ ದನಕರುಗಳಿಗೆ ಏನಾದ್ರು ಒಂದು ಆರೋಗ್ಯ ತಪ್ಪಿದಾಗ ನಾವು ಅವರ ವೈದ್ಯರನ್ನ ಸರ್ ಅವಲಂಬನೆ ಮಾಡಿದಾಗ ಅವರು ಬಂದು ಇಂಜೆಕ್ಷನ್ ಮಾಡಿ ಗುಳಿಗೆ ಕಟ್ಟು ಹೋಗ್ಬೇಕಾದ್ರೆ ಸರ್ ಒಂದು ಮಿನಿಮಮ್ ಒಂದು 2000 ರೂಪಾಯಿ ತಗೋತಾರೆ. ನಾನು ನೋಡಿದ್ದೇನೆ ಸರ್ ಬಹಳ ಕಡೆ ಕಡಿಮೆ ಉತ್ಪಾದನೆ ಮಾಡತಕ್ಕಂಥ ರೈತರಿಗೆ ಅದು 2000 ಕೂಡ ಸರ್ ಬಹಳ ಹೊರೆ ಆಗಿಬಿಡ್ತದೆ ರೀ. ಅದು ಹಂಗ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸರ್ ಮನೆಯಲ್ಲಿನ ಕೆಲವೊಂದು ಮದ್ದುಗಳನ್ನು ತಯಾರಿ ಹೇಗೆ ಮಾಡಬೇಕು ಅನ್ನೋದನ್ನು ಸರ್ ನಾನು ರೈತರಿಗೆ ನಾನು ಬಹಳ ಹೇಳಿಕೊಟ್ಟಿದ್ದೇನೆ ಸರ್ ಎಲ್ಲರೂ.
ಹ್ಮ್
ಸಾಮಾನ್ಯವಾಗಿ ಉದಾಹರಣೆ ತಮ್ಮ ಮುಂದೆ ನಾನು ಹೇಳ್ಬೇಕಂದ್ರೆ ಸರ್, ಈಗ ಕೆಚ್ಚಲು ಬಾವು ಬಂದಾಗ ಏನ್ ಮಾಡಬೇಕು, ಬಾಯಿಬೇನೆ ಬಂದಾಗ ಏನ್ ಮಾಡಬೇಕು.
ಹ್ಮ್
ಈಗ ದನಗಳು ಸರ್, ಈಗ ನಾವು ರೈತರೆಲ್ಲ ನಾವು ದನಗಳು ಹಾಲು ಹೈನ ಮೇಲೆ ಅವಲಂಬಿತ ಮಾಡಿರ್ತೀವಿ. ಇವತ್ತು ಸಪೋಸ್ ಅದು ಇವತ್ತೊಂದು ಎಮ್ಮೆ ಅದು ಗರ್ಭನೇ ಅದು ಧರಿಸಲಿಲ್ಲ, ಯಾವ ರೀತಿ ಗರ್ಭನ ಧರಿಸಬೇಕು ಅನ್ನೋದನ್ನು ಕೂಡ ಸರ್ ರೈತರಿಗೆ ನಾನು ಹೇಳಿಕೊಟ್ಟಿದ್ದೇನೆ ಸರ್ ಅದನ್ನು ರೈತರಿಗೆ.
ಹ್ಮ್
ಅಂದ್ರೆ ಸುಣ್ಣದ ತಿಳಿನೀರನ್ನ ಕೆಲವೊಂದು ಪದ್ಧತಿಗಳನ್ನ ಯಾವ ರೀತಿ ಸರ್ ರೈತರು ಅಳವಡಿಸ್ಕೊಳ್ಬೇಕು.
ಏನದು ಸುಣ್ಣದ ತಣ್ಣೀರು?
ಈಗ ದನ ಸರ್, ಈಗ ಆಕಳು ಸರ್ ಈಗ ಅಥವಾ ಎಮ್ಮೆ ಬಹಳ ದಿವಸಗಳಿಗೆ ಗರ್ಭ ಧರಿಸಂಗಿಲ್ಲ. ಆಗ ನಾನು ರೈತರಿಗೆ ನಾನು ಹೇಳಿದಂತ ಉಪಾಯ ಏನಂದ್ರೆ ಸರ್, ಈಗ ಒಂದು 10 ಲೀಟರ್ ನೀರೊಳಗೆ ಸರ್, ಶುದ್ಧವಾದಂತ ನೀರೊಳಗೆ ರೀ, ಅದ್ರೊಳಗೆ ಒಂದು ಅರ್ಧ ಕೆಜಿ ಸುಣ್ಣ ಒಗಿದ್ವಿ ಸರ್. ಸುಣ್ಣ ಒಗೆದು ಒಂದ್ ದಿವಸ ಬಿಡುದು, ಅದನ್ನ ಮ್ಯಾಲ ಮುಚ್ಚಿ ಬಿಟ್ಟು ಬಿಡೋದು ಸರ್ ಅದನ್ನ. ಅದನ್ನ ಮುಂಜಾನೆ ಎದ್ದ ಕೂಡಲೇ ತಿಳಿ ನೀರು ಬಂದಿರ್ತೈತಲ್ಲ ಸರ್ ಮ್ಯಾಲ, ಅದನ್ನ ಒಂದು ಚರಿ ತಿಳಿ ನೀರು ತಗೊಳುದ್ರಿ. ನಾವು ದನಗಳಿಗಂತೂ ಸರ್ ಹಳ್ಳಿ ಒಳಗೆ ಸಾಮಾನ್ಯವಾಗಿ ಮುಸುರಿಯನ್ನ ನೀಡ್ತೀವಿ. ಆ ಮುಸುರಿ ಒಳಗೆ ಸರ್ ಅದನ್ನ ಬೆರೆಸಿ ದನ ಕೆಟ್ಟು ಬಿಡುದ್ರಿ. ಗರ್ಭ ಧರಿಸಲಾರದಂತ ದನಕ್ರಿ ಒಂದು ವಾರ ಮಾಡಿದ್ರೆ ಸರ್, ಒಂದ್ ನೆಕ್ಸ್ಟ್ ಸರ್ ಅದು 9 ಅಥವಾ 10 ದಿವಸಕ್ಕೆ ಅದು ದನ ಸರ್ ಬೆದಿಗೆ ಬರಲೇಬೇಕ್ರಿ.
ಹ್ಮ್
ಇದು ನಮ್ಮ ಸ್ವತಃ ನಾವು ಪ್ರಾಕ್ಟಿಕಲ್ ಮಾಡಿದ್ವಿ ಸರ್ ಮೊದಲದಲ್ಲಿ ಸರ್. ಇದ್ರ ಆ ಒಂದು ರೈತ್ರಿ ಆ ದನವನ್ನು ಸರ್ ಕಟುಕರಿಗೆ ಕೊಡ್ಲಾಕ್ ಹೊಂಟಿದ್ರಿ.
ಹ್ಮ್
ಅವನ ತೋಟಕ್ಕೆ ಸರ್ ನಾ ಭೇಟಿ ಆಗ್ಲಕ್ಕ ನಾ ಹೋಗಿನ್ರಿ. ಯಾಕ್ರಿ ಸಾವುಕಾರ ಎಲ್ಲಿ ಹೋಗ್ತಿದ್ದ ದನ ಅಂತ ಕೇಳಿದಾಗ, ಇಲ್ರಿ ಒಟ್ಟ ಕಟ್ಟವ ಸರ್, ಅದು ಬೆಳಗಿನ ಬರೋತ್ರಿ, ನಾನು ಅದನ್ನ ಕಟಕರಿ ಕೊಡ್ಲಾತೀನಿ ಅಂತಂದ್ರ. ನಾ ಒಂದು ಉಪಾಯ ಹೇಳ್ತಾನೆ ಮಾಡ್ತೀರಿ ಸಾವುಕಾರ ಅಂತ ನಾ ಕೇಳಿದೇನ್ರಿ. ಬ್ಯಾಡ್ ಬಿಟ್ರಪ್ಪ ಸರ್, ಬ್ಯಾಸರ ಆಗೈತೆ ನಾವು, ಇನ್ನೊಂದು 10 ದಿವಸ ಮಾಡ್ರಿ, ಇನ್ನೊಂದು 10 ದಿವಸ ನನ್ನ ನೀವು ಬೇಕಾದ್ರೆ ಬೇರೆ ಬೇಕಾದ್ರೆ ನಿಮಗೆ ಮೇವು ತಂದು ನಾನು ಹೋಗಿತ್ತನ ಬಂದಲ್ಲಿ ಮೊದಲಿಂದ ಬಂದ ನಿಮ್ಗೆ ಕಷ್ಟ ಆಕಿತ್ತಂದ್ರ ಕೂಡಲೇ ನನ್ನ ಮಾತಿಗೆ ಸರ್ ಬೆಲೆ ಕೊಟ್ಟ ಎಮ್ಮೆ ಗಾರ್ಡನ್ ಸರ್ ಇಳಿಸ್ಕೊಂಡ್ರಿ. ನಾ ಸುಣ್ಣದ ತಿಳಿನೀರ್ ಬಗ್ಗೆ ಸರ್ ಅವ್ನು ಹೇಳಿ ಕೊಟ್ಟಾಗ ಅವೆಲ್ಲ ಮಾಡಿದ್ರಿ ಸರ್. 11ನೇ ದಿವಸಕ್ಕೆ ಎಮ್ಮೆ ಸರ್ ಬೆದಿಗೆ ಬಂತ್ರಿ, ಅದನ್ನು ಮಾಡಿದ್ರಿ.
ಹ್ಮ್ ಹ್ಮ್
ಮುಂದೆ ಬೀಳಿಗೆ ಒಳಗೆ ಸರ್ ಅಲ್ಲಿ ಒಬ್ರು ರೈತರಿಗೆ ಮನೆಗೆ ಹೋದಾಗ, ಸರ್ ನಾವು ಗೊಂಜಾಳ ಹಾಕಿವಿ ಸರ್, ಗೊಂಜಾಳಕ್ಕೆ ಸೈನಿಕ ಹುಳ ಬಾಳ ಬಿದ್ದತ್ರಿ, ಏನ್ ಮಾಡಬೇಕು ಅಂತ ಕೇಳಿದ್ರು. ನಾನು ರೈತರನ್ನ ಸರ್ ಯಾವುದೇ ಒಂದು ರಾಸಾಯನಿಕವಾಗಿ ಔಷಧಿಗಳನ್ನ ಉಪಯೋಗ ಮಾಡ್ಲಿಕ್ಕೆ ಸರ್ ನಾವು ಒಟ್ಟ ಹಚ್ಚಲಿಲ್ರಿ. ಮನೆಯೊಳಗನ ಸರ್ ಅವ್ರ ಕಡೆಯಿಂದ ತಯಾರು ಮಾಡಿಸಿ, ಏನ್ ಬೇಕಾದ ಸಾಮಾನುಗಳನ್ನ ಅವ್ರ ಕಡೆಯಿಂದ ತರಿಸಿ.
ಹ್ಮ್
ಮುಖ್ಯವಾಗಿ ಸರ್ ನಾನು ತರಿಸ್ತಕ್ಕಂಥ ವಸ್ತುಗಳು ಏನಂದ್ರೆ ಸರ್ ಗೋಮೂತ್ರವನ್ನು ಸರ್ ಭಾಳ ತರಿಸಿದ್ದೇನೆ ರೀ. ಸಂಬಂಧಪಟ್ಟಂಗೆ ಕೆಲವೊಂದು ಸಾಮಗ್ರಿಗಳನ್ನು ಸರ್ ನಾನು ತರಿಸಿದ್ದೇನೆ ಸರ್ ರೈತರ ಕಡೆಯಿಂದ ರೀ. ನಾನಾ ಮಾಡಿಸೀನಿ, ನಾನಾ ಮಾಡಿಸ್ಕೊಂಡು ಅದು ಸೈನಿಕ ಹುಳಕ್ಕೆ ನಾ ಹೇಳಿದ ಪ್ರಕಾರ ಸರ್ ಮಾಡಿದ್ರವ, ಮಾಡಿ ಔಷಧ ಹೊಡೆದ್ರಿ. ಸಾಯಂಕಾಲ ನನಗೆ ಫೋನ್ ಮಾಡಿದ್ರಿ ಸರ್, ಎಲ್ಲ ಸೈನಿಕ ಹುಳ ಸತ್ತು ಹೋಗ್ಯಾವ ನೋಡ್ರಿ ಸರ್ ಅಂದ್ರು.
ಹ್ಮ್
ಇವತ್ತು ನಾವು ಟಿಕ್ ಟಾಕ್ ಅಂತ ಒಂದು ಔಷಧ ಬರ್ತದೆ ಸರ್ ಹೊರಗಡೆ ರೀ, ಆ ರಾಸಾಯನಿಕ ಔಷಧ ರೀ.
ಹ್ಮ್
ಅದ್ರದ್ದು ಬೆಲೆ ಸರ್ ಇವತ್ತು 1500 ರೂಪಾಯಿ ಐತ್ರಿ. ಅವಾಗ ಸರ್ 300 ರೂಪಾಯಿದಾಗ ನಾ ಸರ್ ಅವಾಗ ಹುಳುಗಳನ್ನೆಲ್ಲ ಹೋಗಂಗ ಮಾಡೀನಿ ಸರ್ ಎಲ್ಲರಿ.
ಹ್ಮ್ ಹ್ಮ್ ನೋಡ್ರಿ.
ಭಾಳ ಖುಷಿ ಆತ್ರಿ ಅವಾಗ. ಹ್ಞೂ ರೀ,
ಅಂದ್ರೆ ಇದು ಸುಸ್ಥಿರ ಜೀವನೋಪಾಯ ಇದು.
ಸುಸ್ಥಿರ ಜೀವನೋಪಾಯ ರೀ.
ಅಂದ್ರೆ ನಾವು ಇನ್ಕಮ್ ದುಪ್ಪಟ್ಟಾಗ್ಲಿ ಅಂದ್ರೂ ಪರವಾಗಿಲ್ಲ, ಖರ್ಚು ಉಳಿತಂದ್ರ ಮತ್ತದು ಖಂಡಿತ ಉಳಿತೈತ್ಲ, ಅವ ಖುಷಿಯಾಗಿದ್ದೇ.
ಹಾ, ಖರ್ಚು ಉಳಿತು ಸರ್, ಉಳಿತದೆ. ಬಡ ರೈತರಿಗೆ ಖರ್ಚು ಮಾಡ್ಲಾರ್ದಂಗ ಮನೆಯಲ್ಲಿನ ನಾವು ಖರ್ಚು ಕಡಿಮೆ ಮಾಡ್ಕೊಂಡು ಅದರಿಂದ ಉಪಯೋಗ ತಗೊಳ್ತಕ್ಕಂಥ ಸರ್ ಒಂದು ನಮ್ಮ ಸಂಸ್ಥೆ.
ನಮ್ಮ ಅಜ್ಜ ಮತ್ತು ನಮ್ಮ ತಂದೆಯವ್ರ ಕಾಲದಾಗ ಇತ್ತಲ್ರಿ, ಅವ್ರ ಏನ್ ಮಾಡ್ತಿದ್ರು, ಈ ಹೊಳ್ಳಿ ತೌಡು ಗಿೌಡು ಎಲ್ಲ ಕೂಡಿಸಿ ಅಂದ್ರೆ ವಾರಕ್ಕೊಮ್ಮೆ ಈ ತರ ಟಾನಿಕ್ ತರ ಊಟ ಕೊಡ್ತಿದ್ರು ಆಕಳಿಗೆ, ಎಮ್ಮಿಗೆ, ಆಮೇಲೆ ಎತ್ತುಗಳಿಗೆ ಪೌಷ್ಟಿಕ ಆಹಾರ ಕೊಡ್ತಿದ್ರು.
ಹ್ಞೂ ರೀ. ಹ್ಞೂ ಟಾನಿಕ್ ಥರ ಕೊಡ್ತೀವಿ ಸರ್, ಪೌಷ್ಟಿಕ. ಹಾಂ,
ಹಿಂಗಾಗಿ ಅವು ಮನೆ ಬಿಟ್ಟು ಎಲ್ಲೂ ಹೋಗ್ತಿದ್ದಿಲ್ಲ ಅವು.
ಎಲ್ಲಿ ಹೋಗಿದಿಲ್ರಿ. ಮತ್ತು ಅವು ಸರ್ ಅವು ಮತ್ತು ಅವು ಭೂಮಿ ಒಳಗೆ ಕೆಲಸನೂ ಸರ್ ಅಷ್ಟೊಂದು ಮಕ್ಕಳಂಗೆ ನೋಡ್ಕೋತಿದ್ರಿ.
ದಷ್ಟ ಪುಷ್ಟ ಇರ್ತಿದ್ವು, ಮಕ್ಕಳಂಗ್ ನೋಡ್ಕೋತಿದ್ರು ಅವಾಗ.
ಕೆಲಸನೂ ಕೂಡ ಸರ್ ಅವು ಅಷ್ಟು ನಂದಪ್ಪ ಅಂತಕ್ಕಂಥ ಕೆಲಸನ ಅವು ಕೂಡ ಮಾಡ್ತಿದ್ರಿ.
ಹಾ, ಆ ಪ್ರೀತಿಯನ್ನು ಕೊಟ್ವಿ ಅಂದ್ರೆ ಅದು ಖಂಡಿತವಾಗಿ ಅವು ವಾಪಸ್ ಪ್ರೀತಿ ಕೊಡ್ತಾವ.
ಪ್ರೀತಿಯನ್ನು ಕೊಟ್ಟು ಅವಕ್ಕೂ ನಾವು ಪ್ರೀತಿ ಕೊಟ್ಟು ಅವುಗಳಿಂದ ಸರ್ ನಾವು ಪ್ರೀತಿ ತಗೊಳ್ತಕ್ಕಂಥ ಆಗಿನ ರೈತರಿದ್ದರ್ರಿ.
ಹ್ಮ್
ಈಗ ಎಲ್ಲ ಎತ್ತುಗಳು ಕೂಡ ಸರ್ ಇವತ್ತೆಲ್ಲ ಮಾಯ ಆಗ್ಯಾವ ಸರ್. ಈಗ ಎಲ್ಲಿ ಎತ್ತುಗಳು ಕಾಣಿಸಂಗಿಲ್ಲ, ಎಲ್ಲ ಯಂತ್ರಗಳು ಬಂದವು ಸರ್ ಈಗ ರೀ.
ಹ್ಮ್ ಖರೆ <laughs> ನೋಡ್ರಿ, ನೀವು ಯಾಕಂದ್ರೆ ವೈದ್ಯಕೀಯವಾಗಿ ಕೂಡ ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡಿರಿ, ಸಂತೋಷ.
ಹ್ಞೂ ಸರ್,
ಈಗ ನಾವು ರೈತ ಉತ್ಪಾದಕ ಕಂಪನಿಯೊಳಗೆ ನೀವು ನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡಿರಿ.
ಹ್ಞೂ
ನೀವು ಸಾಕಷ್ಟು ರೈತರನ್ನ ಸಮೀಪದಿಂದ ನೋಡಿರ್ತೀರಿ, ದೊಡ್ಡ ರೈತರು ನೋಡಿರ್ತೀರಿ, ಸಣ್ಣ ರೈತರು ನೋಡಿರ್ತೀರಿ.
ನೋಡಿದೇನ್ರಿ ಸರ್. ಹ್ಞೂ ರೀ.
ಅಂದ್ರೆ ಅಲ್ಲಿ ಏನು ಸವಾಲುಗಳು ಬರ್ತದ ಮತ್ತೆ ರೈತ ಉತ್ಪಾದಕ ಕಂಪನಿಯನ್ನ ನಡೆಸ್ಬೇಕು ಅಂತಂದ್ರ ಬರುವ ಸವಾಲುಗಳನ್ನ ಹೆಂಗೆ ಎದುರಿಸ್ಬೇಕು ಅಂತ ನೀವು ಮಾರ್ಗದರ್ಶನ ಮಾಡ್ತಿದ್ರಿ? ನಿಮ್ಮ ದೊಡ್ಡ ರೈತರೆಲ್ಲ ನಿಮ್ಗೆ ಹೆಂಗ ಒಂದು ಮಾಹಿತಿ ಮಾಡ್ಕೊಡ್ತಿದ್ರು, ನೀವು ಹೆಂಗ ಒಬ್ಬ ಯಶಸ್ವಿ ನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡಿದ್ರಿ?
ಈಗ ನನ್ನ ಅನುಭವ ಪ್ರಕಾರ ಸರ್, ನಾನು ದೊಡ್ಡ ರೈತರಿಗೆ ಸರ್ ಭಾಳ ನಾನು ವಿನಂತಿ ಸರ್ ಮಾಡ್ಕೊಂಡಿಲ್ಲ ಸರ್ ಯಾವಾಗಲೂ ರೀ. ಸಣ್ಣ ಹಿಡುವಳಿದಾರರನ್ನು ಮಾತ್ರ ಸರ್ ನಾನು ಗಮನಕ್ಕೆ ತಗೊಂಡಿದ್ದೇನೆ ರೀ. ಅಂದ್ರೆ ಶ್ರೀಮಂತರನ್ನು ಸರ್ ಶ್ರೀಮಂತರಾಗಿ ಮಾಡೋದು ಬೇಡ್ರಿ, ಬಡವರನ್ನ ಸ್ವಲ್ಪ ಶ್ರೀಮಂತರನ್ನ ಮಾಡ್ತಕ್ಕಂಥ ಸರ್ ನನ್ನಲ್ಲಿ ಒಂದು ಉದ್ದೇಶ ಐತ್ರಿ. ಕಡಿಮೆ 2ರಿಂದ 3 ಎಕರೆ ಜಮೀನು ಯಾವ ರೈತರನ್ನ ಇರ್ತೈತ್ರಿ, ಆ ರೈತರಿಗೆ ಹೋಗಿ ಸರ್ ಅವ್ರಿಗೆ ಮನವರಿಕೆ ಮಾಡ್ಕೊಂಡು ಅವ್ರ ಮನೆಯೊಳಗೆ ಇರ್ತಕ್ಕಂಥ ಮಕ್ಕಳನ್ನ ಅವರ ಕುಟುಂಬವನ್ನು ಸರ್ ಕೂಡಿಸ್ಕೊಂಡು ನಾನು ಕೂಡ ಸರ್ ಅವ್ರಿಗೆ ಒಂದು ಪಾಠ ಮಾಡಿದಂಗೆ ಸರ್ ಪಾಠ ಮಾಡ್ತಿದ್ದೀರಿ. ಈ ರೀತಿ ನೀವು ಮಾಡಬೇಕು, ಅದಕ್ಕೆ ನಾನು ಮಾಡಿ ತೋರಿಸ್ತೀನಿ.
ಈ ರೀತಿ ಹೇಳ್ತೀನಿ ಸರ್ ನಾ ರೀ. ಅವರೆಲ್ಲ ಅದಕ್ಕೆಲ್ಲ ಒಪ್ಪಿಗೆ ಮಾಡ್ತಿದ್ರಿ. ಆದ್ರೂ ಕೂಡ ಸರ್ ಕೆಲವೊಂದು ರೈತರಲ್ಲಿ ಸವಾಲುಗಳು ಸರ್ ಬರ್ತಿದ್ವು ರೀ. ಸಾವಯವ ಕೃಷಿ ಏನ್ ಮಾಡೋದು ಬಿಡ್ರಿ, ನಮ್ಗೆ ಅದು ಬಹಳ ಬೇಜಾರಾಗ್ತದ, ಗೊಬ್ಬರ ತರ್ತೀವ್ರಿ, ಉದ್ರಿ ಕೊಡ್ತಾನವ, ತಂದು ಒಗೆದು ಬಿಡ್ತೀವ್ರಿ, ಹಿಂಗೆಲ್ಲ ಕೂಡ ಸರ್ ಬಹಳ ಸಮಸ್ಯೆಗಳು ಬಂದ್ರಿ. ಆದ್ರೂ ಕೂಡ ಸರ್ ಅವ್ರಿಗೆ ನಾವು ಬಹಳ ತಿಳಿಸಿ ಹೇಳಿ ಭೂಮಿಯನ್ನು ಉಳಿಸ್ರಿ. ಅವ್ರ ಮನೆಯೊಳಗೆ ಶಾಲೆ ಕಲಿತಕ್ಕಂಥ ಹುಡುಗರಿಗೆ ಸರ್, ಅವ್ರ ತಂದೆ ತಾಯಿಗಳು ಅನಕ್ಷರಸ್ಥರನ್ನು ಬಿಟ್ಟು ಅವ್ರಿಗೆ ಸರ್ ನಾ ಬಹಳ ಮನವರಿಕೆ ಮಾಡಿದೇನ್ರಿ. ಕಲಿತಂತ ಹುಡುಗರಿಗೆ ರೀ ಅವ್ರಿಗೆ ಮನವರಿಕೆ ಮಾಡಿ ಅವರು ಕೆಲವೊಂದು ನಮ್ಮಿಂದನು ವಿಷಯಗಳನ್ನು ಸರ್ ತಿಳ್ಕೊಂಡ್ರಿ. ಅವರು ಕೂಡ ಈ ಒಳಗೆ ಸಮಗ್ರ ಸಾವಯವ ಕೃಷಿಗೆ ಬಂದ್ರಿ. ಅಲ್ಲಿ ಬೀಳಿಗೆ ಒಳಗೆ ಸರ್ ಒಂದು ಗುಲಗ ಜಂಬಿಗೆ ತಂದು ಸರ್ ಒಂದು ಊರು ಬರ್ತದೆ ರೀ. ಅಲ್ಲಿ ಅವರು ರಾಸಾಯನಿಕ ಪ್ರಿಯ ಸರ್ ಅವ್ರ ರೈತರು. ನಾನು ಸರ್ ಅವ್ರ ಮನೆಗೆ ಸಹಜ ಹೋದಾಗ ಒಂದು ಸ್ವಲ್ಪ ಅದು ಆಜುಬಾಜು ನೆರೆಹೊರೆ ಮಂದಿನ ಕರೆಸಿ ಒಂದು 20 ಮಂದಿನ ಸರ್ ಒಂದು ಮೀಟಿಂಗ್ ಮಾಡಿದೆ ಸರ್ ನಾನು ಸ್ವಂತರಲ್ಲಿ. ಸರ್ ಸಾವಯವ ಬಗ್ಗೆ ಎಲ್ಲ ಸರ್ ತಿಳಿಸಿ ಹೇಳಿದೀನಿ ರೀ. ಅವ್ರು ಅದಕ್ಕೆಲ್ಲ ಸರ್ ಅಗ್ರಿಮೆಂಟ್ ಆಗಿಬಿಟ್ರಿ. ಅಂದಿನದ ಸರ್ ಸಾವಯವ ಕೃಷಿ ಅವರು ಪ್ರಾರಂಭ ಮಾಡಿದರು. ಅವರು 40 ಟನ್ ಸರ್ ಒಂದು ಎಕರೆ ಕಬ್ಬು ಬೆಳಿತಕ್ಕಂಥ ಕಬ್ಬು ರೀ ಸರ್, ಒಂದು ಟೈಮ್ ಸರ್ 110 ಟನ್ ಕಬ್ಬು ಸರ್ ಅವ್ರದ್ದು ನಾವು ಕೇಳಿದ್ವಿ ಸರ್. ಅದಕ್ಕೆ ನನ್ನ ಆತ್ಮ ಸರ್ ಸಾಕ್ಷಿ ರೀ. ನಾನು ಬಹಳ ಖುಷಿ ಅನಿಸ್ತು ಸರ್ ಅದ್ರ. ಅವ್ರು ಇವತ್ತು ಒಂದು ಹನಿ ಗೋಮೂತ್ರ ಕೂಡ ಸರ್ ಅವ್ರು ಹೊರಗಡೆ ಸರ್ ಎಲ್ಲಿ ಬಿಡಂಗಿಲ್ಲ. ಅದು ಭೂಮಿಗೆ ಸರ್ ನೇರವಾಗಿ ಭೂಮಿಗೆ ಹೋಗ್ತಕ್ಕಂಥ ಒಂದು ಪಾಯಪಾಯಿ ವ್ಯವಸ್ಥೆ ಮಾಡ್ಯಾರ್ರಿ.
ನೋಡ್ರಿ,
ಮನೆಯಲ್ಲಿ ಊಟ ಮಾಡಿದಂತ ಮೊಸರು ನೀರು ಕೂಡ ಸರ್ ಅವ್ರು ಹೊರಗೆ ಚೆಲ್ಲಂಗಿಲ್ಲ. ಅವ್ರ ಮನೆಯೊಳಗೆ ಸರ್ ಇನ್ನೂವರೆಗೆ ರೀ ಒಂದು ರಾಸಾಯನಿಕ ಗೊಬ್ಬರ ಚೀಲ ಸಿಕ್ತಂದ್ರೆ ಸರ್ 1 ಲಕ್ಷ ರೂಪಾಯಿ ನಿಮಗೆ ನಾವು ದಂಡ ಕೊಡ್ತೀವಿ ಅಂತ ನನಗೆ ಶಪಥ ಮಾಡ್ಯಾರ ಸರ್ ಈಗ ಅವ್ರು. ಈಗ ಸದ್ಯ ಸರ್ ಈಗ ಹ್ಞೂ ರೀ.
ನೋಡ್ರಿ, ಈ ತರ ರೈತರು ಮುಂದ್ ಬರ್ಬೇಕು, ರಾಸಾಯನಿಕ ಉಪಯೋಗ ಮಾಡೋದಿಲ್ಲ ಅಂತೇಳಿ. ಖಂಡಿತವಾಗಿ ನಮ್ದು ದವಸ ಧಾನ್ಯದ ಗುಣಮಟ್ಟ ಆರೋಗ್ಯಯುತವಾಗಿರ್ತದೆ.
ಹ್ಞೂ ರೀ. ಈ ಅವ್ರು ಬಾಳೆಹಣ್ಣನ್ನ ಬೆಳಿತಾರೆ ಸರ್. ಅವ್ರು ಬಾಳೆಹಣ್ಣು ಬೆಳೆದ್ರೆ ಸರ್ ಒಂದು ಬಾಳೆಹಣ್ಣು ತಿಂದ್ರೆ ಸರ್ ನಾವು ಸಕ್ಕರೆ ತಿಂದಂಗೆ ರೀ. ಬಹಳ ಸುಂದರ ಬಾಳೆಹಣ್ಣು ಸರ್, ಹಿಡ್ದಪ್ಪ ಬಾಳೆಹಣ್ಣು ರೀ. ಅವ್ರದ್ದು ಕಬ್ಬು ಸರ್ ಒಂದು ಗಣಿಕಿನ ಅಂತೀವಲ್ಲ ಸರ್, 42 ಗಣಿಕೆ ಕಬ್ಬು ಬೆಳೀತು ಸರ್ ಅವ್ರದ್ದು.
ಓಕೆ, ಈಗ ವಿವೇಕಾನಂದ ಮಲ್ಲಪ್ಪ ಅಥಣಿಯವ್ರೆ, ನೀವು ರೈತ ಉತ್ಪಾದಕ ಕಂಪನಿಗಳಿಗೆ ಮತ್ತೆ ವಾಪಸ್ ಬರೋಣ.
ಹ್ಞೂ ಸರ್.
ಯಾಕಂದ್ರೆ ಅದ್ರ ಬಗ್ಗೆ ಮಾತಾಡೋದು ಬಹಳ ಅದ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ರೈತ ಉತ್ಪಾದಕ ಕಂಪನಿಗಳು ಇವತ್ತ ಕೇಂದ್ರ ಸರ್ಕಾರದ ಒಂದು ಉದ್ದೇಶ ಅಂದ್ರೆ ಸರ್ಕಾರದ ಯಾವುದೇ ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ಸಹಾಯ ಮಾಡ್ತದ.
ಹ್ಞೂ
ಅಂದ್ರೆ ರೈತರು ಸ್ವಾವಲಂಬಿಯಾಗಿ ತಾವೊಂದು ಗುಂಪು ಕಟ್ಕೊಂಡು ಒಂದು ಯಾವ್ದಾದ್ರು ಸ್ಟೋರೇಜ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಸಾವಯವ ಅಂಶವನ್ನು ಮಾಡುವಂಥದ್ದಾಗಿರ್ಬೋದು, ಜೀವಾಮೃತ ತಯಾರು ಮಾಡುವಂಥದ್ದಾಗಿರ್ಬೋದು, ಎಲ್ಲ ಗುಂಪಾಗಿ ಮಾಡ್ಲಿಕ್ಕೆ ಸಾಧ್ಯ ಆತಂದ್ರೆ ಆ ಖರ್ಚು ಉಳಿತದ.
ಹ್ಞೂ
ಆಮೇಲೆ ಒಂದೇ ಕಡೆನೆ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ಇರ್ಲಿಕ್ಕೆ ಅವಕಾಶ ಆಗ್ತದಂತೆ ಇಷ್ಟೆಲ್ಲ ಮಾಡ್ಯಾರ. ಆದ್ರೆ ಎಷ್ಟೋ ರೈತ ಉತ್ಪಾದಕ ಕಂಪನಿಗಳು ಸವಾಲು ಎದುರಿಸ್ತಾ ಇದ್ದಾವೆ ಇವತ್ತ, ಕೆಲವೊಂದಿಷ್ಟಂತೂ ಮುಚ್ಚಬಿಟ್ಟವು.
ಹ್ಞೂ.
ಈಗ ಈ ರೈತ ಉತ್ಪಾದಕ ಕಂಪನಿಗಳಿಗೆ ಬರುವಂತ ಸವಾಲುಗಳು ನೀವು ಹೆಂಗೆ ಎದುರಿಸಿದ್ರಿ, ಮತ್ತೆ ಆ ಸವಾಲುಗಳು ಎದುರಿಸ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ ರೈತ ಉತ್ಪಾದಕ ಕಂಪನಿಗಳು?
ರೈತ ಉತ್ಪಾದನೆ ಕಂಪನಿಗಳ ಸರ್ ಸವಾಲುಗಳನ್ನು ಎದುರಿಸಬೇಕಾಗಿತ್ತು ಅಂದ್ರೆ ಸರ್ ನಾವು ರೈತರು ಸರ್ ಒಂದು ಮುಖ್ಯವಾಗಿ ಒಕ್ಕಟ್ಟಾಗಬೇಕ್ರಿ. ಆ ರೈತ ಉತ್ಪಾದನೆಯ ಸಂಸ್ಥೆಯಲ್ಲಿ ಸರ್ ಯಾವ್ಯಾವ ಕಾರ್ಯಕ್ರಮಗಳನ್ನು ಸರ್ ಆಯೋಜನೆ ಮಾಡ್ತಾರಲ್ಲ, ಆ ರೀತಿ ಸರ್ ರೈತರು ಸರ್ ಅದಕ್ಕೆ ಒಳ್ಳೆ ಉಪಯೋಗನ ತಗೋಬೇಕ್ರಿ. ಆ ಉಪಯೋಗನ ತಗೊಂಡಾಗ ಸರ್ ಇವತ್ತು ರೈತ ಉತ್ಪಾದನೆ ಕಂಪನಿಗಳು ಸರ್ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ ರೀ. ನಾವು ಕೇಳೋದು ಬೇರೆ, ನಮ್ಮ ಕೇಳೋದು ಬೇರೆ, ಮಾಡೋದು ಬೇರೆ ಆದ್ರೆ ಸರ್ ಯಾವ ಸಂಸ್ಥೆಗಳು ಸರ್ ಮುಂದೆ ಬರೋದಿಲ್ಲ. ಸವಾಲುಗಳನ್ನು ಸರ್ ಇವತ್ತು ನಾವು ರೈತರು ಬಹಳ ಎದುರಿಸ್ತಾರಂತಂದ್ರೆ ರೀ, ಅವರು ನಮ್ಮ ವಿಷಯಗಳನ್ನು ಸರ್ ಅವ್ರು ಕೇಳಲಿಕ್ಕೆ ಸರ್ ಸಾಮಾನ್ಯ ಸವಾಲುಗಳು ಬಂದೇ ಬರೋರು. ರೈತರು ಅದಕ್ಕೆ ಇವ್ರು ಏನೋ ಹೇಳ್ತಾರಪ್ಪ, ಇದಕ್ಕೆ ನಾವು ಮಾಡ್ಬೇಕಂತಕ್ಕಂಥ ಸರ್ ರೈತರಲ್ಲಿ ಮನವರಿಕೆ ಬಂದಾಗ ಸರ್ ಇವತ್ತು ಸಂಸ್ಥೆಗಳ ಇವತ್ತು ಬೆಳಿಲಿಕ್ಕೆ ಮಾತ್ರ ಸಾಧ್ಯ ಅದ ಸರ್.
ಇಲ್ಲಾಂದ್ರೆ ಸಂಸ್ಥೆಗಳು ಬೆಳ್ಳಿ ಒಟ್ಟ ಸಾಧ್ಯ ಇಲ್ರಿ. ಇದು ನಾವು ರೈತ ಉತ್ಪಾದನಾ ಒಂದು ಸಂಸ್ಥೆಯನ್ನು ಮಾಡಿದಾಗ ಸರ್ ರೈತರ ಸರ್ ಇದಕ್ಕೆ ಬೆಂಬಲ ಕೊಡ್ಬೇಕ್ರಿ, ಅವರಿಂದನೇ ಸರ್ ಬೆಂಬಲ ಬರ್ಬೇಕ್ರಿ ಇದಕ್ಕೆ. ಅವರ ಸರ್ ಬೆಂಬಲ ಕೊಡ್ಲಿಲ್ಲ ಅಂತಂದ್ರೆ ರೀ ನಮ್ಮಲ್ಲಿ ಕಡಿಮೆ ಬೆಲೆ ಬಾಳತಕ್ಕಂತ ನಾವು ರೈತರಿಗೆ ಉಪಯೋಗ ಆಗ್ತಕ್ಕಂಥ ಸಾಮಾನುಗಳನ್ನ ನಾವು ತಂದಾಗ ಸರ್ ಅವರೇ ಅದನ್ನ ಅವ್ರು ಖರೀದಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಸರ್ ಅದನ್ನ ಮತ್ತೆ ಬೇರೆದವ್ರಿಗೆ ಸರ್ ನಾವು ಕೊಡ್ಲಿಕ್ಕೆ ಸರ್ ಬರೋದಿಲ್ರಿ. ರೈತರ ಉತ್ಪಾದನಾ ಕಂಪನಿ ಒಳಗೆ ಇರ್ತಕ್ಕಂಥ ಅಲ್ಲಿ ಸದಸ್ಯರಿಗೆ ಮಾತ್ರ ಸರ್ ನಾವು ಕೊಡ್ಲಿಕ್ಕೆ ಸಾಧ್ಯ ಅದ. ಅವರೆಲ್ಲ ಒಕ್ಕಟ್ಟದಿಂದ ಒಂದು ರೈತ ಉತ್ಪಾದನಾ ಕೇಂದ್ರಕ್ಕೆ ಅವರೊಂದು ಸಹಮತಿಯನ್ನು ಕೊಟ್ಟರಿ ಮಾತ್ರ ಸರ್ ರೈತರ ಉತ್ಪಾದನಾ ಕೇಂದ್ರ ನಡ್ಲಿಕ್ಕೆ ಮಾತ್ರ ಸಾಧ್ಯ ಅದ ರೀ. ಇಲ್ಲಾಂದ್ರೆ ಸರ್ ನಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಕಷ್ಟು ಸರ್ಕಾರದ ಪ್ರೋತ್ಸಾಹ ಇರೋದ್ರಿಂದ ರೈತರು ಮುಂದೆ ಬರಬೇಕು,
ಬರ್ಬೇಕು ಸರ್. ಇವತ್ತಿನ ದಿನಮಾನಗಳಲ್ಲಿ ಸರ್ಕಾರ ಸಾಕಷ್ಟು ಸರ್ ಅವರಿಗೆ ಸವಲತ್ತುಗಳನ್ನು ಕೊಡ್ಲಿಕ್ಕತ್ತದ್ರಿ, ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟದ್ರಿ. ಆದರೂ ಅದನ್ನ ರೈತರು ಒಳ್ಳೆ ರೀತಿಯಾಗಿ ಅದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಅವರಲ್ಲಿ ನಾವು ವಿನಂತಿ ಸರ್ ನಂದ್ರಿ.
ಬಹಳ ಸಂತೋಷ ವಿವೇಕಾನಂದ ಮಲ್ಲಪ್ಪ ಅಥಣಿಯವರೇ. ಈಗ ನೀವು ಅಂದ್ರೆ ವಿಶೇಷವಾಗಿ ಸಾವಯವ ಕೃಷಿ ಬಗ್ಗೆ ನಿಮ್ಮ ಒಲವು ಬಹಳ ಅದ. ಆಮೇಲೆ ಕೆಲವೊಂದಿಷ್ಟು ಸುಸ್ಥಿರ ಬೆಳೆ ಪದ್ಧತಿ ಒಳಗ ಆ ಬೀಜವನ್ನು ತಯಾರು ಮಾಡುವಂತದ್ದು, ಬೀಜಕ್ಕೆ ಬೇಕಾದಂತಹ ಕೆಲವೊಂದಿಷ್ಟು ಪೌಷ್ಟಿಕವಾದ ಅಂದ್ರೆ ಅವು ಸದೃಢವಾಗಬೇಕು, ಮತ್ತೆ ಆಮೇಲೆ ಬೀಜೋಪಚಾರ ತುಂಬಾ ಚೆನ್ನಾಗಿ ಆಗ್ಬೇಕು ಅಂತ ಹೇಳಿ ಗೋಮೂತ್ರ ಎಲ್ಲ ಉಪಯೋಗ ಮಾಡ್ತೀರಿ. ಆ ಒಂದು ಸುಸ್ಥಿರ ಬೆಳೆ ಪದ್ಧತಿ ಒಳಗ ತಾವು ಮಾಡ್ತಾ ಇರುವಂತದ್ದು ಹೇಗೆ ರೈತ ಬಾಂಧವರಿಗೆ ಅನುಕೂಲ ಆಗ್ತದ, ಯಾಕೆ ಹೆಂಗ್ ಮಾಡ್ಬೇಕು ಅಂತೀರಿ? ಈ ಒಂದು ಬೀಜ ಆಯ್ತು, ಮತ್ತೆ ವಿಶೇಷವಾಗಿ ಬೀಜೋಪಚಾರ ಆಯ್ತು.
ಈಗ ಸರ್ ಈಗ ನಾನು ರೈತ ಬಾಂಧವರಿಗೆ ನಾನು ಏನ್ ಹೇಳ್ಬೇಕು ಅಂತ ಕೇಳಿದ್ರೆ ಸರ್, ಈಗ ರೀ ನಾವು ಕಬ್ಬನ್ನು ಸರ್ ನಾಟಿಕೆ ಮಾಡುವ ಪೂರ್ವದಲ್ಲಿ ರೀ ನಾವು ನೇರವಾಗಿ ಸರ್ ಕಬ್ಬನ್ನು ನಾಟಿಕೆ ಮಾಡಿಬಿಡ್ತೀವಿ ರೀ. ನಾವು ಈಗ ಸುಸ್ಥಿರ ಕೃಷಿಗೆ ನಾವು ಬಂದಾಗ ಆ ಕಬ್ಬನ್ನು ಏನು ಮಾಡ್ಬೇಕು ಸರ್, ನಾವು ಗೋಮೂತ್ರದಲ್ಲಿ ಕಬ್ಬಿನ ಗಣಿಕೆಯನ್ನು ಸರ್ ನಾವು ಕಂಪಲ್ಸರಿ ಬಿಡ್ಲೇಬೇಕ್ರಿ. 1.5-2 ಗಂಟೆ ನಾವು ಅದನ್ನ ಬಿಟ್ಟಾಗ ಆ ನಂತರ ಸರ್ ಅದನ್ನ ತಗೊಂಡು ನಾನು ನಾಟಿಕೆ ಮಾಡ್ಬೇಕ್ರಿ. ಮಾಡಿದಾಗ ಅದು ಯಾವುದೂ ಸರ್ ಕಬ್ಬನ್ನು ಬೀಜ ಫೇಲ್ ಆಗಂಗಿಲ್ಲ, ಎಲ್ಲಾನು ಕರ್ಕೊಂಡು ಹೇಳ್ತಾವ, ಕಬ್ಬು ಸರ್ ಚೆನ್ನಾಗಿ ನಾಟಿಕೆ ಆಗ್ತದೆ ರೀ. ಯಾವುದೇ ಸರ್ ಇವತ್ತು ನಾವು ಬಿತ್ತಾಣಿಕೆ ಮಾಡೋ ಸಂದರ್ಭದಲ್ಲಿ ರೀ, ಕಬ್ಬನ್ನು ಇರ್ಬೋದು, ಗೊಂಜಾಳ ಬಿತ್ತನೆ ಇರ್ಬೋದು ಸರ್. ಕೆಲವೊಂದ್ ಕಡೆ ಕಬ್ಬನ್ನು ಸರ್ ಜಾಸ್ತಿ ಬೆಳಿತಾರ್ರಿ, ಕೆಲವೊಂದ್ ಕಡೆ ಗೊಂಜಾಳನ್ನ ಬೆಳಿತಿರ್ತಾರೆ. ಮೊದಲ ತಾಲೂಕು ನಾವು ಸರ್ ಈಗ ನಾವು ನೋಡಿದಾಗ ಕಬ್ಬನ್ನು ಕಡಿಮೆ, ಗೊಂಜಾಳ ಭಾಳ ಬೆಳಿತಾರೆ ಸರ್ ಅಲ್ಲಿ. ಅವರಾದ್ರೂ ಕೂಡ ಸರ್ ಬೀಜೋಪಚಾರ ಮಾಡ್ಲೇಬೇಕ್ರಿ, ಗೋಮೂತ್ರದಲ್ಲಿ ಬಿಡಬೇಕ್ರಿ. ಇನ್ನೊಂದು ಏನದಕ್ಕೆ ಒಂದು ಪದ್ಧತಿ ಅಂತ ಅಂದ್ರೆ ಸರ್, ಈಗ ಬೀಜ ನೀರಿನಲ್ಲಿ ಹಾಕೊಂಡು ಯಾವ ಬೀಜ ತೇಲಿ ಮೇಲೆ ಬರ್ತದ್ರಲ್ಲ ಅದನ್ನ ಏನ್ ಮಾಡ್ಬೇಕು, ತೆಗಿಬೇಕು ಸರ್. ಅದನ್ನ ಅದು ಬೀಜ ಸರಿ ಇಲ್ಲ ಅಂತ ನಾವು ತಿಳ್ಕೊಳ್ಳೋದ್ರಿ. ನೀರಿನಲ್ಲಿ ಮುಳುಗಿತಕ್ಕಂಥ ಬೀಜನ ತಗೊಂಡು ಅದನ್ನ ಗೋಮೂತ್ರದೊಳಗೆ ನಾವು ಮಿಶ್ರೀಕರಣ ಮಾಡಿ ಆಗ ನೀವು ನಾಟಿಕೆ ಮಾಡಿದ್ರೆ ಸರ್ ಒಂದು ಕಾಳು ಕೂಡ ಯಾವ್ದು ಫೇಲ್ ಆಗಂಗಿಲ್ಲ.
ಉಪ್ಪು ಉಪಯೋಗ ಮಾಡ್ಬೇಕೇನು?
ಉಪ್ಪು ಬೇಡ ಸರ್, ಗೋಮೂತ್ರ ಮಾತ್ರ ಮಾಡಿದ್ರೆ ಸಾಕ್ರಿ. ಅದು ಜವಾರಿ ಆಕಳ ಗೋಮೂತ್ರ ಸರ್ ಅವ ಇರ್ಬೇಕ್ರಿ, ಜರ್ಸಿ ಆಕಳ ಗೋಮೂತ್ರ ತಗೊಳಂಗಿಲ್ರಿ. ಯಾವುದೇ ಒಂದು ನಾವು ಬೀಜೋಪಚಾರ ಮಾಡಬೇಕಾದ್ರೆ ಸರ್ ಜವಾರಿ ಆಕಳ ಗೋಮೂತ್ರಗಳಿಂದನ ಮಾಡಿದಾಗ ಅದೊಂದು ಸಕ್ಸಸ್ಫುಲ್ ಆಗ್ತದೆ ರೀ.
ಈಗ ನಿಮ್ಮ ಭಾಗ ಅಂತಂದ್ರೆ ವಿಶೇಷವಾಗಿ ಮುಧೋಳ, ಬೀಳಗಿ ಆ ಕಡೆ ಅಥಣಿ ಅದೇನ್ ದೂರ ಇಲ್ಲ ನಿಮ್ಗೆ. ಅಂದ್ರೆ ವಿವೇಕಾನಂದ ಅವರ ಈ ರೈತರು ಕಬ್ಬಿಂದ ಹೇಳಿದ್ರಲ್ಲ, ಕಬ್ಬು ಕಟಾವ್ ಆದ್ಮೇಲೆ ಆ ಇದನ್ನ ಹೊಲಕ್ಕೆ ಬೆಂಕಿ ಹಚ್ಬಿಡ್ತಾರ.
ಹಾಂ ಸರ್.
ಅದು ತಪ್ಪಲ್ಲ. ಅಂದ್ರೆ ಸಾವಯವ ಅಂಶ ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ, ಅಲ್ಲೆಲ್ಲ ಎರೆಹುಳು ಎಲ್ಲ ಸತ್ತೋಗ್ಬಿಡ್ತಾವೆ, ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ಅಂದ್ರೆ ಮಣ್ಣಿನೊಳಗೆ ಒಂದು ಫಲವತ್ತತೆ ಅನ್ನೋದು ಹೋಗ್ಬಿಡ್ತೈತಿ.
ಹ್ಞೂ ರೀ. ಫಲವತ್ತತೆ ಕಳ್ಕೊಂಡ್ಬಿಡ್ತಾರೆ ಸರ್. ಹೌದೌದು.
ಇದು ಯಾಕೆ ಮಾಡ್ತಾ ಇದ್ದಾರೆ, ಯಾಕೆ ಮಾಡಬಾರ್ದು?
ತಮ್ಮ ಪ್ರಶ್ನೆ ಸರ್ ಬಹಳ ಚಂದ ಕೇಳಿದ್ರಿ ಸರ್. ಇದನ್ನ ನಮ್ಮ ಕಡೆ ರೈತರು ಸರ್ ಅದನ್ನ ಯಾಕೆ ಬೆಂಕಿ ಹಚ್ತಾರೋ ಅಂತ ಕೇಳಿದ್ರಿ ರೀ. ಅದು ರೌದಿಯನ್ನು ಸರ್ ಬಿಟ್ಟು ಅಂತ ತಿಳ್ಕೊರಿ. ಅಲ್ಲಿ ಒಳಗೆ ಸರ್ ಬಡ್ಡಿಗೆ ಗೊರ್ಲಿ ಹುಳ ಅಂತ ಸರ್ ಹಾಕವ್ರಿ.
ಹ್ಮ್
ಇದೊಂದು ಸರ್ ಮೇನ್ ರೀಸನ್ ಐತಿ ಸರ್. ಅಲ್ಲಿ ಆ ಗೊರ್ಲಿ ಹುಳ ಆಗೋದ್ರಿಂದ ರೀ ಅದಕ್ಕೆ ಅವರು ಅದನ್ನು ಸುಟ್ಟು ಬಿಡ್ತಾರೆ ಸರ್. ಅದೇ ಒಂದು ಸರ್ ಮೇನ್ ಉದ್ದೇಶ ಅವರಲ್ಲಿ. ಸುಟ್ಟಾಗ ಅದನ್ನ ಭೂಮಿ ಫಲವತ್ತತೆ ಸರ್ ಕಳ್ಕೊತತ್ರಿ, ಭೂಮಿಲಿ ಇರ್ತಕ್ಕಂಥ ಜೀವಾಣುಗಳು ಹೊಕ್ಕವು ಸರ್. ತಾವು ಸರ್ ಹೇಳಿದ್ರಿ, ಬಹಳ ಚೆನ್ನಾಗಿ ಹೇಳಿದ್ರಿ. ಆದ್ರೂ ಕೂಡ ರೀ ಈ ಉದ್ದೇಶ ನಮ್ಮ ರೈತರ ತಲೆ ಒಳಗದ ರೀ.
ಹ್ಮ್
ಗೊರ್ಲಿ ಹುಳ ಆತಂದ್ರ ಬಡ್ಡಿ ಕಡಿತದ, ಅದು ಎರಡನೇ ಬೆಳೆ ಬರಂಗಿಲ್ಲ. ಅದಕ್ಕಾಗಿ ಅದನ್ನ ಸರ್ ಅವ್ರು ಸುಡ್ತಕ್ಕಂಥ ವ್ಯವಸ್ಥೆ ಸರ್ ಅವ್ರು ಮಾಡ್ಕೊಂಡಿರ್ತಾರೆ ರೈತರು.
ಹ್ಮ್ ಅದಕ್ಕೇನು ಪರಿಹಾರ ಏನ್ ಮಾಡ್ಬೇಕಂತೀರಿ ನೀವು?
ಈಗ
ಸುಳ್ಳಾದ ಇರೋಂಗ ಮಾಡ್ಬೇಕಲ್ಲ.
ಸುಡ್ಲಾರ್ದ ಇರುವಂಗ ಸರ್ ರೈತರು ಮಾಡ್ಬೇಕಂತಂದ್ರೆ ಅದನ್ನ ಈಗ ರುಟ್ರ ಅಂತ ಬಂದವು ಸರ್ ಈಗ ರೀ.
ಹ್ಮ್
ಆ ರುಟ್ರದಿಂದ ಅದನ್ನ ಸಣ್ಣಂಗೆ ಅದನ್ನೆಲ್ಲ ನಾವು ಮಿಶ್ರಣ ಮಾಡಿಬಿಡು ಸರ್ ಭೂಮಿ ಒಳಗ್ರಿ. ಮಿಶ್ರಣ ಮಾಡ್ಕೊಂಡ್ರಿ ಎತ್ತುಗಳಿಂದ ಸರ್ ನೇಗಿಲು ಹಾಕೊಂಡ್ಬಿಡು ಸರ್. ಇಲ್ಲಿ ನೇಗಿಲು ಹಾಕೊಂಡಾಗ್ರಿ ಕೆಳಗ ಮೇಲೆ ಸರ್ ಮಣ್ಣು ಆಗ್ತದ ರೀ.
ಹ್ಮ್
ಅದು ನಾವು ಏನು ಸಣ್ಣ ರೌದಿ ಕಟ್ ಮಾಡಿರ್ತೀವಿ ಸರ್, ಅದು ಕೆಳಗೆ ಆಗ್ತದ್ರಿ, ಮಣ್ಣು ಮ್ಯಾಲೆ ಬರ್ತದ ರೀ. ಆ ರೀತಿ ಮಾಡಿದ್ರೆ ಸರ್ ಒಳ್ಳೇದ್ರಿ.
ಹ್ಮ್ ಅಂದ್ರೆ ಈಗ ಆ ಹುಳಗಳನ್ನ ತಿನ್ಲಿಕ್ಕೆ ಇನ್ನೊಂದು ಹುಳಗಳನ್ನ ಬೆಳೆಸ್ಬೇಕಲ್ಲಿ.
ನಾವು ಎರೆಹುಳಗಳನ್ನ ಸರ್ ಮಾಡ್ಬೇಕು ಸರ್.
ಹಾ, ಮತ್ರಿ ಹಂಗೆ ಮಾಡ್ಬೇಕು.
ಎರೆಹುಳಗಳನ್ನ
ನೀವು ಅದನ್ನ ಸುಟ್ಬಿಟ್ರೆ, ಭೂಮಿ ಸುಟ್ಬಿಟ್ರೆ ಮುಂದೆ ಪರಿಸ್ಥಿತಿ ಮುಂದೆ ನಮ್ಮ ಈಗ ನೋಡ್ರಿ, ಈಗ 60 ಕ್ವಿಂಟಲ್ ಇದ್ದದ್ದು 30 ಕ್ವಿಂಟಲ್ ಬಂದದ.
ಹಾ ಹೌದು ಸರ್,
ಅಂದ್ರೆ ಸಾವಯವ ಅಂಶನ ಹೋಗ್ಬಿಡ್ತದ.
ಹೋಗ್ತದೆ ಸರ್.
ಇದು ರೈತ ಬಾಂಧವರು ಯಾಕೆ ತಿಳ್ಕೊಳ್ಳೋದಿಲ್ಲ? ಇದು ಬಹಳ ಅವಶ್ಯಕತೆ ಅದ.
ಅವಶ್ಯಕತೆ ಭಾಳ ಸರ್ ಇದ್ರಿ. ಎರೆಹುಳವನ್ನು ನಾವು ತಯಾರು ಮಾಡಿದ್ರೆ ಇವತ್ತು ನಮ್ಮ ಭೂಮಿ ಫಲವತ್ತತೆಯಾಗಿ ಉಳಿಲಿಕ್ಕೆ ಸರ್ ಮಾತ್ರ ಸಾಧ್ಯ ಅದ ರೀ.
ಎರೆಹುಳು ಜಾಸ್ತಿ ಇದ್ವು ಅಂದ್ರೆ ಈ ಹುಳ ತಿಂತದ ಅದು, ಹೌದಿಲ್ಲ?
ತಿಂತದೆ ಸರ್, ತಿಂತದೆ. ಈ ಎರೆಹುಳ ಇದ್ದಾಗ ಸರ್ ಈ ಹುಳ ಸರ್ ಅದು ಹುಡ್ಲಿಕ್ಕೆ ಸರ್ ಸಾಧ್ಯನೇ ಇಲ್ಲ ಸರ್. ಅದಕ್ಕೆ ಅದು ಬರುದಿಲ್ಲ ಸರ್.
ಹಾ
ಅದ್ರಿ ಎರೆಹುಳ ಇರ್ಲಿಲ್ಲ ಅಂದ್ರೆ ಇದು ಬರ್ತದೆ ರೀ.
ಹಾ
ಎರೆಹುಳವನ್ನು ಸಂಗ್ರಹ ಮಾಡಿಕೊಂಡು ಎರೆಹುಳ ತೊಟ್ಟಿ ಕಟ್ಕೊಂಡು ಎರೆಹುಳಗಳನ್ನ ಅದ್ರೊಳಗೆ ಬಿಟ್ಟು ನಾವು ಭೂಮಿ ಒಳಗೆ ಬಿಟ್ಟು ಅಂತ ರೈತರ ಸರ್ ಇಲ್ಲ ಇಲ್ಲ, ಬಹಳ ಜನ ಕಡಿಮೆ ಆಗ್ಯಾರ ಸರ್.
ಹ್ಮ್ ಆದ್ರೂ ಬಹಳ ವಿಸ್ತೃತವಾಗಿ ಮಾತಾಡಿದ್ವಿ ವಿವೇಕಾನಂದ ಮಲ್ಲಪ್ಪ ಅಥಣಿಯವರೇ.
ಹ್ಞೂ ಸರ್.
ಅಂದ್ರೆ ರೈತ ಬಾಂಧವರಿಗೆ ಮುಖ್ಯವಾಗಿ ನಾವು ಆ ಸರಣಿಯನ್ನ ಉತ್ಪಾದನೆ ಮಾಡ್ಬೇಕು, ಆ ಸರಣಿಯನ್ನು ಹುಟ್ಟಿಸ್ಬೇಕು. ಎರೆಹುಳುಗಳು ಇದ್ವು ಅಂದ್ರೆ ಯಾವ ಹುಳ ಆದ್ರೂ ಕೂಡ ಬಹಳ ಗೊಣ್ಣೆ ಹುಳ ಆದ್ರೂ ಕೂಡ ಬಹಳ ಸೇರುದಿಲ್ಲ, ಬರೋದಿಲ್ಲ.
ಹ್ಞೂ ಬರೋದಿಲ್ಲ ಸರ್, ಬರೋದಿಲ್ಲ, ಬರೋದಿಲ್ಲ, ಬರೋದಿಲ್ಲ.
ಅಂದ್ರೆ ಈ ಕಬ್ಬಿನ ಒಂದು ನಿರ್ವಹಣೆ ಆಗಿರ್ಬೋದು, ಯಾವ್ದು ಗೋಂಜೋಳ ಇರ್ಬೋದು, ಯಾವುದೇ ಒಂದು ಪೈರನ್ನ ತೆಗೆದುಕೊಳ್ಬೇಕಾದ್ರೂ ಕೂಡ ಸಾವಯವ ರೀತಿಯಿಂದ ನಾವು ಮಾಡ್ಬೇಕು, ಮತ್ತೆ ಬೀಜೋಪಚಾರ ಮಾಡ್ಬೇಕು.
ಹಾಂ ಯಾವ್ದು? ಹಾಂ,
ಮುಖ್ಯವಾಗಿ ಮನೆ ಮದ್ದನ್ನ ಮಾಡ್ಕೊಂಡು ತಯಾರು ಮಾಡಿ.
ಮನೆಯ ಮದ್ದನ್ನು ಸರ್ ನಾನು ರೈತರಿಗೆ ಸರ್ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ರೀ, ಮನೆಯ ಮದ್ದನ್ನು ತಯಾರು ಮಾಡಿಕೊಂಡ್ರೆ ಸರ್ ಬಹಳ ಒಳ್ಳೇದ್ರಿ. ಖರ್ಚುನು ಸರ್ ಬಹಳ ಕಡಿಮೆ ಆಗ್ತದೆ ರೀ. ಅದನ್ನ ಇವತ್ತು ರೈತರು ಮನವರಿಕೆ ಮಾಡ್ಕೋಬೇಕು ಅಂತ ಸರ್ ನನ್ನೊಂದು ಆಕಾಶವಾಣಿ ಪರವಾಗಿ ಸರ್ ನನ್ನೊಂದು ವಿನಂತಿ ಸರ್ ಅದಕ್ಕೆ.
ಬಹಳ ವಿಸ್ತೃತ ಮಾತಾಡಿದ್ವಿ ವಿವೇಕಾನಂದ ಮಲ್ಲಪ್ಪ ಅಥಣಿಯವರೇ.
ಹ್ಞೂ ಸರ್.
ರೈತ ಉತ್ಪಾದಕ ಕಂಪನಿಯೊಳಗ ನೀವು ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಅದ ನಿಮ್ಗೆ. ಹಾಗೇನೆ ಮುಖ್ಯವಾಗಿ ನಮ್ಮ ದನಗಳನ್ನ ಹೆಂಗೆ ನಾವು ನಿರ್ವಹಣೆ ಮಾಡಬೇಕು, ಮತ್ತೆ ಸುಸ್ಥಿರವಾದ ಕೃಷಿ ಮಾಡೋದು ಹೇಗೆ, ಅಂದ್ರೆ ಜೀವನೋಪಾಯಗಳನ್ನ ನಾವು ಬದಲಿ ಮಾಡ್ಕೊಳ್ಬೇಕು.
ಹಾಂ ಹಾಂ
ಅಂದ್ರೆ ಕಡಿಮೆ ಖರ್ಚಿನೊಳಗೆ ಒಂದು ಬೀಜೋಪಚಾರ ಮಾಡೋದಿರ್ಬೋದು, ಮತ್ತೆ ಒಟ್ಟಾರೆಯಾಗಿ ನಾವು ರಾಸಾಯನಿಕ ಮುಕ್ತವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ನೋಡ್ರಿ, ನೀವು ಇವತ್ತು ಕೂಡ 60 ಟನ್ ಕಬ್ಬು ಬೆಳಿತೀರಿ, 60-70 ಇದ್ದದ್ದು 30 ಬಂದದ ಎಷ್ಟೋ ಜನ.
ಹಾಂ ರೀ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ರೀ, ಬಂದೈತೆ. ಹೌದು
ಅದಕ್ಕೆ ಸುಧಾರಣೆ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಹಾದಿ ಅದಾವು.
ಹೌದು
ಅದಕ್ಕೆ ನಮ್ಮ ರೈತ ಬಾಂಧವರು ಎಲ್ಲ ತಿಳ್ಕೊಳ್ಳಿ, ಯಶಸ್ವಿ ಕೃಷಿಯನ್ನು ಮಾಡುವಂಗೆ ಆಗಲಿ ಅಂತೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಹೌದು ಸರ್.
ನಿಮ್ಮನ್ನು ಸಂಪರ್ಕ ಮಾಡ್ಬೇಕಾದ್ರೆ ನನ್ನ ದೂರವಾಣಿ ಸಂಖ್ಯೆ ಹೇಳ್ರಿ ನಮ್ಮ ರೈತ ಬಾಂಧವರು.
9481215591.
ಬಾ ಸಂತೋಷ ವಿವೇಕಾನಂದ ಮಲ್ಲಪ್ಪ ಅಥಣಿಯವರೇ, ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ರೈತ ಉತ್ಪಾದಕ ಕಂಪನಿಯಲ್ಲಿ ಅನುಭವ ಹಾಗೂ ಸುಸ್ಥಿರ ವ್ಯವಸಾಯ ಈ ಕುರಿತು ವಿವೇಕಾನಂದ ಮಲ್ಲಪ್ಪ ಅಥಣಿ ಅವರೊಡನೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳಿನ್. ಸಂಕಲನ ತ್ರಿವೇಣಿ ಬೆಟಗೇರಿ.